Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hi hello ನಮಸ್ಕಾರ. ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ನಿನ್ನೆ ಎಪಿಸೋಡ್ ಬಗ್ಗೆ ಮಾತನಾಡ್ತಾ ಹೋಗೋಣ. ಅಂದ್ರೆ ನಿನ್ನೆ ಕೆಲವೊಂದಿಷ್ಟು ಟಾಸ್ಕ್ ಅನ್ನ ಕೊಡಲಾಗಿತ್ತು. ಟಾಸ್ಕ್ ಅಲ್ಲಿ ಯಾವ್ಯಾವ ರೀತಿ ಆಟ ಆಡಿದ್ರು, ಅದರಲ್ಲೂ ಚೈತ್ರ ಅವರ ಉಸ್ತುವಾರಿ ಹೇಗಿತ್ತು, ಅದರ ಜೊತೆಗೆ ರಾಶಿಕಾ ಅವರು ಈಗಾಗಲೇ ಕ್ಯಾಪ್ಟನ್ ಆಗಿದ್ದಾರೆ, ಅದ್ರ ಬಗ್ಗೆ ಎಲ್ಲವನ್ನು ಇವತ್ತು ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಎಸ್, ಇದ್ರ ಬಗ್ಗೆ ಮಾತನಾಡಲಿಕ್ಕೆ ನನ್ನ ಕೊಲೀಗ್ಸ್ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ರಾಮ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಯ್ ರಘುವೀರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ರಾಮ್ ಸರ್, ಮೊದಲನೇದಾಗಿ ನಿಮ್ಮ ಬಳಿನೇ ಬರ್ತೀನಿ ನಾನು. ಏನು ಅಂತ ಅಂದರೆ, ಈಗ ಗಿಲ್ಲಿ ಹಾಗೂ ಕಾವ್ಯ ಅವರ ಫ್ರೆಂಡ್ಶಿಪ್ ಯಾವ ರೀತಿ ಇತ್ತೋ ಅದೇ ರೀತಿ ರಾಶಿಕಾ ಹಾಗೂ ಸೂರಜ್ ಇಬ್ಬರು ಫ್ರೆಂಡ್ಶಿಪ್ಪು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಈಗ ರಾಶಿಕಾ ಅವರು ಕ್ಯಾಪ್ಟನ್ ಆದಮೇಲೆ ಎಲ್ಲೋ ಒಂದು ಕಡೆ ಸೂರಜ್ ಹಾಗೂ ರಾಶಿಕಾ ಅವರ ನಡುವೆ ಜಗಳ ಆಗಿದೆ. ಅಂದರೆ ಇದಕ್ಕೆ ಕಾರಣ ರಜತ್ ಅಂತನ? ಯಾಕೆ ಅಂತ ಅಂದರೆ ಈ ಹಿಂದೆ ರಜತ್ ಅವರು ಒಂದು ಪದ ಬಳಕೆಯನ್ನ ಮಾಡಿದ್ರು, ರೊಮ್ಯಾನ್ಸ್ ಅನ್ನುವಂಥದ್ದನ್ನ. ಅವಾಗ ರಾಶಿಕಾ ತುಂಬ ಜಗಳ ಮಾಡಿದ್ರು ದೊಡ್ಡ ಮಟ್ಟದಲ್ಲಿ, ಇದು ನಂಗೆ ತುಂಬ ಹರ್ಟ್ ಆಯಿತು ಅನ್ನೋ ರೀತಿ ಎಲ್ಲ ಹೇಳಿದ್ರು. ಈಗ ರಜತ್ ಜೊತೆ ತುಂಬ ಕ್ಲೋಸ್ ಆಗಿದ್ದಾರೆ. ಇದು ಎಲ್ಲೋ ಒಂದು ಕಡೆ ಕಾರಣ ಆಯ್ತಾ ಅವರಿಬ್ರು ಜಗಳಕ್ಕೆ?
ಇಲ್ಲ, ಆ್ಯಕ್ಚುಲಿ ಏನಂದರೆ ಇದು ನೋಡಿ, ಯಾರಪ್ಪ ರಜತ್ ಅವ್ರು ಹೇಳಿದಾಗ ಅವರೂ ಅವಾಗ ಟೆನ್ಷನ್ ಅಂದರೆ ರಿಯಾಕ್ಟ್ ಆಗ್ತಾರೆ, ಯಾರೋ ರಾಶಿಕಾ ಅವ್ರು ಈ ಥರ ಎಲ್ಲ ಹೇಳ್ಬಾರ್ದು ನೀವು ಅಂತ.
ಹ್ಮ್
ಅದಾದ ನಂತರ ಇವರು ಅವರು ಅದೇನಕ್ಕೆ ಕಿತ್ತಾಡ್ತಾರೋ ಅನ್ನೋದು ಈಗಲೂ ನಮ್ಗೆ ಗೊತ್ತಿಲ್ಲ. ಸೊ ಇವರು ನೋಡಿ, ಇವಾಗ ಕಾವ್ಯ ಮತ್ತು ಗಿಲ್ಲಿ ಏನೇ ಕಿತ್ತಾಡಿದ್ರು ಕೂಡ ಅವರಿಬ್ಬರು ಚೆನ್ನಾಗೇ ಸರಿ ಹೋಗ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಒಂದು ಬಾಂಡಿಂಗ್ ಚೆನ್ನಾಗಿದೆ, ಅವರಿಬ್ಬರದ್ದು ಬಾಂಡಿಂಗ್ ತುಂಬ ಚೆನ್ನಾಗಿದೆ ಆ ವಿಚಾರದಲ್ಲಿ.
ಹ್ಮ್ ಅವರಿಬ್ರು ಸರಿ ಹೋಗ್ತಾರೆ. ಹಾ, ಒಂದ್ ಕ್ಷಣ ಕಿತ್ತಾಡಿದ್ರೆ ಮತ್ತೊಂದು ಕ್ಷಣ ಸರಿ ಹೋಗ್ತಾರೆ. ಹೌದು.
ಬಟ್ ಇವರಿಬ್ಬರದ್ದು ಬಾಂಡಿಂಗ್ ನಾವೆಲ್ಲ ಅದೇ ಥರ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಆ ಬಾಂಡಿಂಗಲ್ಲಿ ಆ ಬಾಂಡಿಂಗಲ್ಲಿ ಇವರು ಇಲ್ಲ. ಅವರು ಇವರು ರಾಶಿಕಾ ಅವರು ತುಂಬ ರಜತ್ ಅವ್ರನ್ನ ಅವರು ಅವ್ರ ಪರವಾಗಿ ಏನೋ ರಜತ್ ಜೊತೆನೇ ಇರ್ತಾರೆ, ರಜತ್ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ.
ಹ್ಮ್ ಹ್ಮ್
ರಜತ್ ಟೀಮ್ ಆಗಿರೋದ್ರಿಂದ ಆಯಿತು, ಓಕೆ, ಟೀಮ್ ಆಗಿದೆ ಸರಿ ಆಯಿತು, ಅವೆಲ್ಲ ಓಕೆ. ಸೂರಜ್ ಅವ್ರ ಹತ್ರ ಮಾತಾಡ್ಬೋದಾಗಿತ್ತು ಅಥವಾ ಸೂರಜ್ ಅವ್ರ ಹತ್ರ ಮಾತಾಡ್ಬೋದಾಗಿತ್ತು.
ಹ್ಮ್
ಸೊ ಇಬ್ಬರಲ್ಲಿ ಏನಾಗಿದೆ, ಈಗೋ ಇದೆ ಸ್ವಲ್ಪ, ನಾನು ಯಾಕೆ ಮೊದಲು ಮಾತಾಡಬೇಕು, ಇವ್ರಾಗಿ ಇವ್ರು ಮಾತಾಡಬೇಕು, ಸೊ ಈ ಥರದ್ದೆಲ್ಲ ಈಗೋ ಇದೆ.
ಹ್ಮ್
ಇವ್ರು ಕ್ಯಾಪ್ಟನ್ಸಿ ಶಿಪ್ಪಲ್ಲಿ ನೀವು ಹೇಳಿದ್ರಿ, ಕ್ಯಾಪ್ಟನ್ ಕ್ಯಾಪ್ಟನ್ ಆಗೋಕ್ಕೂ ಮುಂಚೆನೂ ಅವ್ರಿಗೆ ಸ್ವಲ್ಪ ಅರಿಸು ಮುರುಸು ಇದೆ, ಅವ್ರು ಇವರು ಮಾತಾಡೋದಿಲ್ಲ. ಈ ಅದಾದ ಅದಾದ ನಂತರ ಇವರು ಇವಾಗ ನೋಡಿ, ರೊಮ್ಯಾನ್ಸ್ ಅಂತ ಒಬ್ರು ಹೇಳಿದಾಗ ಇವರು ಚೆನ್ನಾಗಿರ್ಬೇಕು, ಜೊತೆಯಾಗಿ ಚೆನ್ನಾಗಿದ್ಕೊಂಡು ಅದನ್ನು ಎಲ್ಲರಿಗೂ ನಾವು ಇದು ನೋಡಿ ಆ ಥರದ್ದೆಲ್ಲ ಇಲ್ಲ, ನಮ್ಮ ಫ್ರೆಂಡ್ಶಿಪ್ ಈ ಥರ ಚೆನ್ನಾಗಿದೆ, ಒಂದು ಬಾಂಡಿಂಗಲ್ಲಿದ್ದೀವಿ ನಾವು,
ಹ್ಮ್ ಹ್ಮ್ ಈಗ ಅಂದ್ರೆ ಬ್ರೇಕ್ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಅವ್ರು ಹೇಳಿದ್ದೇ ನಿಜ ಅನ್ನೋ ತರ ಆಗ್ತಿರ್.
ನಿಜ ಅನ್ನೋ ಥರ ಆಗೋಗ್ತಿದೆ ಇದಾಗ ಆಗಬಾರ್ದು.
ಹೌದು. ಹ್ಮ್
ಅವ್ರು ಹೇಳ್ತಾರೆ ಸೂರಜ್ ನೋಡ್ರೆ ನಾನು ಆ ಥರ ಒಂದು ದಿವ್ಸಕ್ಕೂ ಆ ಥರ ನೋಡಿಲ್ಲ, ಒಂದು ದಿವಸಕ್ಕೂ ಕೈ ಕೂಡ ನಾನು ಅವ್ರನ್ನ ಟಚ್ ಮಾಡಿಲ್ಲ, ಇಟ್ಕೊಂಡಿಲ್ಲ ನಾನು ಅಂತ ಎಲ್ಲ ಹೇಳ್ತಾರೆ. ಸರಿ ಆಯಿತು, ಇವ್ರು ಅದೇ ರೀತಿ ಇರ್ಬೋದಾಗಿತ್ತಲ್ವ? ಇವ್ರು ಅದೇ ರೀತಿ ಇದ್ದು ತೋರ್ಸ್ ತೋರಿಸ್ದಾಗ ಏನಾಗುತ್ತೆ, ಎಸ್ ಕರೆಕ್ಟಪ್ಪ, ಇವರು ಇವ್ರ ಬಾಂಡಿಂಗು ತುಂಬ ಚೆನ್ನಾಗಿದೆ, ಇವ್ರು ರಜತ್ ಅವ್ರು ಏನು ಹೇಳಿದ್ರು ಅಲ್ಲಿ ಸುಳ್ಳಾಗಿದೆ, ಸೊ ಆ ಥರದ್ದೆಲ್ಲ ಇವರಲ್ಲಿ ಮಧ್ಯದಲ್ಲಿ ಏನೂ ಇಲ್ಲ ಅನ್ನೋದು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಏನೂ ಇಲ್ಲ, ಬಟ್ ಈ ಥರ ಮಾತಂತ ಬಂದಾಗ ಇವರು ಸ್ಟ್ರಾಂಗಾಗಿ ನಿಲ್ಲಬೇಕು ಯಾರಾದರೂ ಕೂಡ.
ಹ್ಮ್
ಆ ಥರ ಮಾತು ಬಂದಾಗ ಇವರು ಇವರಾಗರು ಸುಮ್ಮನೆ ಆದರೆ ಎಸ್ ಅಲ್ಲಿ ರಜತ ಗೆದ್ದಂಗೆ ಆಗ್ಬಿಡುತ್ತೆ. ನಾನು ಜಸ್ಟ್ ಒಂದು ಮಾತು ಹೇಳಿದ್ದಕ್ಕೆ ನೀವು ಇಷ್ಟಕ್ಕೆ ನೀವು ಫ್ರೆಂಡ್ಶಿಪ್ನೇ ಕಟ್ ಮಾಡ್ಕೊಂಬಿಟ್ರೆ, ಸೊ ಇಲ್ಲಿ ನಿಮ್ಮ ನಿಮ್ಮದು ಬಾಂಡಿಂಗ್ದು ಎಷ್ಟು ಸ್ಟ್ರಾಂಗ್ ಇದೆ, ಆ ಲೆವೆಲ್ ಏನು ಏನಿದೆ ಅನ್ನೋದು ಗೊತ್ತಾಗುತ್ತೆ ಅಂತ ರಜತ್ ಅವರು ಅಲ್ಲಿ ಆಡ್ಕೋತಾರೆ, ಒಂದು ದಿವಸ ಹೇಳ್ಕೋತಾರೆ.
ಹೌದು. ಹ್ಮ್ ಹ್ಮ್
ಬಟ್ ಇವರು ಯಾವಾಗಲೂ ರಜತ್ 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 ಅಂತಾನೆ ಹೇಳ್ತಿರ್ತಾರೆ. ಸೊ ಅದು ಕೂಡ ಸೂರಜ್ಗೂ ಕೆಲವೊಂದು ಆಗ್ತಿರೋದಿಲ್ಲ.
ಅಂದ್ರೆ ಸೂರಜ್ ಓಪನ್ ಆಗಿ ಹೇಳ್ತಾರೆ ಅಶ್ವಿನಿ ಅವ್ರ ಜೊತೆ, ಆ ಅವತ್ತು ಆ ದಿನ ಆದಾಗ ನನಗೆ ತುಂಬಾ ಬೇಜಾರಾಗಿತ್ತು, ರಾಶಿನೂ ತುಂಬಾ ರಿಯಾಕ್ಟ್ ಮಾಡಿದ್ರು, ಆದ್ರೆ ಈಗ ಹೆಂಗೆ ರಜತ್ ಜೊತೆ ಇಷ್ಟೊಂದು ಕ್ಲೋಸ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ ಅನ್ನೋದು ಅಶ್ವಿನಿ ಜೊತೆ ಹೇಳ್ತಾರೆ.
ಹ್ಞೂ ಹೌದು. ಮೋಸ್ಟ್ಲಿ ಏನಂತಂದ್ರೆ ನನ್ನ ಪ್ರಕಾರ ಈಗ ನೋಡಿ, ಟೀಮ್ ಕ್ಯಾಪ್ಟನ್ ಅವರು ರಜತ್ ಅವರು, ಇವರು ಅದೇ ಟೀಮ್ ಆಗಿದ್ದಾರೆ.
ಹ್ಮ್
ಸೊ ಈ ಟೀಮ್ನ ಹೆಂಗಾರು ಮಾಡಿ ನಾನು ಗೆಲ್ಲಬೇಕು, ನಾನು ಕ್ಯಾಪ್ಟನ್ ಆಗಬೇಕು ಅನ್ನೋದೇನೋ ಇತ್ತೇನೋ ಅವ್ರಿಗೆ. ಸೊ ಈ ಥರದ್ದೇನೋ ಒಂದು ಲಾಜಿಕ್ ಹುಡ್ಕೋಣ, ಇವ್ರ ಹತ್ರ ಚೆನ್ನಾಗಿದ್ಬೋಣ, ಇವ್ರ ಹತ್ರ ಚೆನ್ನಾಗಿದ್ರೆ ನೆಕ್ಸ್ಟ್ ಟೈಮ್ ನನ್ನ ಹತ್ರ ಅವರು ಜಗಳ ಆಡೋದಿಲ್ಲ.
ಹ್ಮ್ ರಾಶಿಕಾ ಅವ್ರಿಗೆ. ಹ್ಮ್ ಹ್ಮ್
ಯಾಕೆಂದರೆ ಮೊದಲೇ ರಜತ್ ಅವ್ರು ಎಲ್ಲರ ಹತ್ರ ಜಗಳ ಆಡ್ತಾರೆ, ಯಾರಿಗೂ ಕೇರೆ ಮಾಡೋದಿಲ್ಲ.
ಹ್ಮ್
ಸೊ ಆ ರೀತಿ ಅವರು ಮಾತುಕತೆಯಲ್ಲೆಲ್ಲ ಇರ್ಬೋದು ಅಂತ ನನಗೂ ಅನ್ನಿಸ್ತಾ ಇದೆ.
ಓ, ಅದು ಒಂಥರ ಗೇಮ್ ಸ್ಟ್ರಾಟಜಿ ಥರ, ಇವ್ರ ಜೊತೆ ಇದ್ರೆ ನಾನು ಗೆಲ್ತೀನಿ. ಹ್ಮ್ ಹಾಂ
ಗೇಮ್ ಸ್ಟ್ರಾಟಜಿನೂ ಆಗಿರಬಹುದು ಅಂತ. ಯಾಕೆಂದರೆ ನೋಡಿ, ಅವರೀಗ ಕ್ಯಾಪ್ಟನ್ ಆಗಿದ್ದಾರೆ, ಕ್ಯಾಪ್ಟನ್ ಆಗಿ ಮನೇನ ಯಾವ ರೀತಿ ಅವರು ನಿಭಾಯಿಸ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಇವಾಗ ಸೂರಜ್ಗೆ ಕೆಲವೊಂದು ಹೇಳ್ತಾರೋ ಮಾತಾಡೋದಿಲ್ಲೋ ಮಾತಾಡ ಮಾತಾಡ್ತಾರೋ ಅನ್ನೋದು ನೋಡಬೇಕಾಗತ್ತೆ. ಸೊ ನನಗೆ ಗೊತ್ತಿರೋ ಹಾಗೆ ರಜತ್ ಹತ್ರ ಈ ರೀತಿನೇ ಇರ್ಬಹುದೇನೋ.
ಹ್ಮ್ ಹ್ಮ್
ನನಗೆ ಗೊತ್ತಿರೋ ಇದ್ರೂ ಕೂಡ ಇವರಿಬ್ಬರು ಚೆನ್ನಾಗಿ ಮಾತಾಡ್ಬೋದಾಗಿತ್ತಲ್ಲ.
ಹೌದು, ಮಾತಾಡ್ಕೊಂಡಿರ್ಬೋದಿತ್ತು.
ಎಲ್ಲ ಆಯಿತು ಟೀಮ್. ಇವಾಗ ನೋಡಿ, ಟಾಸ್ಕ್ ಅಂತ ಬಂದಾಗ ಒಂದು ಒನ್ ಅವರ್ ಇರುತ್ತೆ, ಒಂದು ಟೂ ಅವರ್ಸಲ್ಲಿ ಟಾಸ್ಕಲ್ಲಿ ಸ್ಪೆಂಡ್ ಮಾಡಬೇಕಾಗತ್ತೆ.
ಅಂದ್ರೆ ಇಲ್ಲಿ ಎಕ್ಸಾಂಪಲ್ ಅಂದ್ರೆ ಸ್ಪಂದನ ಮತ್ತೆ ಗಿಲ್ ಅಲ್ಲ ಸ್ಪಂದನ ಮತ್ತೆ ಕಾವ್ಯ ಬೇರೆ ಬೇರೆ ಟೀಮು, ಬಟ್ ಅವ್ರು ಗೇಮ್ ವಿಷಯ ಅಂತ ಬಂದಾಗ ಆ, ಆ ಥರ ಇರ್ತಾರೆ.
ಹೌದೌದು, ಚೆನ್ನಾಗಿ ಮಾತಾಡ್ತಾರೆ. ಹಾಂ ಹೌದೌದು ಹೌದು ನಿಜ.
ಬಟ್ ನಾರ್ಮಲ್ ಆಗಿದ್ದಾಗ ನಾರ್ಮಲ್ ಆಗಿ ಇಬ್ರು ಫ್ರೆಂಡ್ಶಿಪ್ ಚೆನ್ನಾಗೇ ಇದೆ ಆ್ಯಕ್ಚುಲಿ.
ನಾರ್ಮಲಾಗಿ ಇರಬೇಕು, ಹೌದು ಇರಬೇಕು ಆ್ಯಕ್ಚುಲಿ.
ಹಾಂ
ಏನಂತ ಅದೇನೇ ನೋಡಿ, ಒಬ್ಬ ಫ್ರೆಂಡ್ಶಿಪ್ ಹೆಂಗೆ ಅಂತಂದರೆ ಸೊ ಅಲ್ಲೇ ಗೊತ್ತಾಗುತ್ತೆ ಅವ್ರ ಬಾಂಡಿಂಗ್ ಏನು ಅಂತ.
ಹ್ಮ್
ಏನೋ ಒಂದಿಷ್ಟು ಚಿಕ್ಕದಾಗಿ ಏನೋ ಯಾರೋ ಏನೋ ಅಂದ್ಬಿಟ್ರೆ ಸೊ ಅಲ್ಲಿ ಅವ್ರಾಗ ಅವ್ರು ಕಳ್ಕೊಂಡ್ರೆ ಏನಾಗುತ್ತೆ, ಒಬ್ರಿಗೆ ಇವರಿಂದ ಅವ್ರಿಗೆ ಲಾಸ್ ಆಗುತ್ತೆ, ಅವರಿಂದ ಇವ್ರಿಗೂ ಲಾಸ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಆ ಥರದ್ದು ತುಂಬ ಇರುತ್ತೆ. ಆ ಥರದ್ದೆಲ್ಲ ಇರಬಾರ್ದು. ಒಂದು ಬಾಂಡಿಂಗ್ ಅಂತಂದರೆ ಸ್ಟ್ರಾಂಗ್ ಆಗಿರಬೇಕು, ಅದೇನೇ ಆಗಿರಲಿ.
ಹ್ಮ್
ಸೊ ಅದನ್ನು ಯಾರು ಏನೇ ಬಂದು ಹೇಳಿದ್ರು ಕೂಡ ನಾವು ಹಿಂಗೆ ಬಾಂಡಿಂಗೆಲ್ಲ ಚೆನ್ನಾಗಿರ್ತೇವೆ ಅನ್ನೋದನ್ನು ಅವ್ರು ಎತ್ತಿ ಹಿಡ್ದಾಗ ಏನಾಗುತ್ತೆ, ಸೊ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು.
ಹ್ಮ್
ನಾಳೆ ಸೊ ಹೊರಗಡೆ ಸಿಕ್ಕರು ಕೂಡ ಚೆನ್ನಾಗಿರ್ಬೋದು ಆ ಫ್ರೆಂಡ್ಶಿಪ್ ಒಂದು ಬಾಂಡಿಂಗಲ್ಲಿ ಇದ್ದಾಗ. ಬಟ್ ಇವರು ಆ ಥರ ಇರೋದಿಲ್ಲ.
ಹ್ಮ್
ಅವರೆಲ್ಲೋ ಇವರು ಒಂದು ಕಡೆ ಹೋಗ್ತಾರೆ, ಇವರು ಒಂದು ಕಡೆ ಬೇಜಾರಾಗ್ತಾರೆ.
ಹ್ಮ್
ಈ ಥರ ಒಂದು ಇವರಿಬ್ಬರಲ್ಲಿ ಒಂದು ಬಿರುಕು ಬಿದ್ದುಬಿಟ್ಟಿದೆ. ನೆಕ್ಸ್ಟ್ ನೋಡ್ಬೇಕು ಯಾವ ರೀತಿ ತೊಗೊಂಡೋಗ್ತಾರೆ ಅಂತ ನೋಡ್ರೆ ಗೊತ್ತಾಗತ್ತೆ ಈಗ.
ಹ್ಮ್ ಆ, ರಘುವೀರ್ ಅವರೇ, ಚೈತ್ರ ಅವರ ಉಸ್ತುವಾರಿ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಅವ್ರ ಕ್ಯಾಪ್ಟನ್ಶಿಪ್ ಇದ್ದಾಗ ಎಲ್ಲೋ ಒಂದ್ ಕಡೆ ಪಾರ್ಶಿಯಾಲಿಟಿ ಮಾಡಿದ್ರು ಅಂತ ಅನ್ಸುತ್ತಾ?
ಆ, ಹೌದು, ನಾವು ನೋಡ್ತಾ ಇದ್ವಿ ಲಾಸ್ಟ್ ಸೀಸನಿಂದನೂ ಅವರು ಉಸ್ತುವಾರಿ ಏನಿರುತ್ತೆ ಕಳಪೆ ಮಟ್ಟದಲ್ಲೇ ಇರುತ್ತೆ. ಅದಕ್ಕಾಗಿ ಅವರು ಸಿಕ್ಕಾಪಟ್ಟೆ ಕ್ಲಾಸ್ಗಳನ್ನ ಎದುರಿಸಿದ್ರು.
ಹ್ಮ್
ನಿನ್ನೆ ಒಂದು ಮಾತಾಡ್ತಾರೆ, ನಾನು ಹದಿನೈದು ವಾರ ಹಿ ಸುಮ್ಮನೆ ಹೋಗಿಲ್ಲ ಅಂತ. ಇವ್ರು ಎಷ್ಟು ಕಷ್ಟಪಟ್ಟು ಹೋಗಿದ್ದಾರೆ ಅನ್ನೋದು ನಾವು ನೋಡಿದ್ವಿ ಲಾಸ್ಟ್ ಸೀಸನ್.
ಆದ್ರೆ ಅಲ್ಲಿ ಉಸ್ತುವಾರಿ ಅಂತ ಏನು ಒಂದು ಕೆಲಸ ಜವಾಬ್ದಾರಿ ಕೊಟ್ಟಿರ್ತಾರಲ್ಲ, ಅದನ್ನ ಸರಿಯಾಗಿ ನಿಭಾಯಿಸಬೇಕಾಗಿರುತ್ತೆ. ಯಾಕಂದ್ರೆ ಅವ್ರು ಈಗ ನಿಜ ನಿನ್ನೆ ಏನಾಗಿತ್ತಂದ್ರೆ ಅಲ್ಲಿ ಯಾರು ಕ್ಯಾಪ್ಟನ್ ಆಗ್ಬೋದು ಅನ್ನೋ ನಿರ್ಧಾರ ಉಸ್ತುವಾರಿ ಕೈಯಲ್ಲೂ ಇತ್ತು. ಅಂದ್ರೆ ಫೇರ್ ಆಗಿ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ನಿಭಾಯಿಸಿ ಅವ್ರು ಉಸ್ತುವಾರಿ ಜಾಗದಲ್ಲಿ ನಿಂತು ಸರಿಯಾಗಿ ನಿಭಾಯಿಸ್ಕೊಟ್ಟಿದ್ರೆ ಒಬ್ಬ ಅರ್ಹ ಕ್ಯಾಪ್ಟನ್ ಆಗ್ತಾ ಇರೋದನ್ನ ನಾವು ನೋಡ್ತಿದ್ವಿ. ರಾಶಿಕಾ ಅವರು ಕ್ಯಾಪ್ಟನ್ ಆಗಿರೋದು ಒಂದ್ ಕಡೆ ಕರೆಕ್ಟ್ ಇದೆ, ಅವರು ಅವ್ರ ಟಾಸ್ಕ್ ಅನ್ನ ಸರಿಯಾಗಿ ನಿಭಾಯಿಸ್ಕೊಂಡು ಅವ್ರು ಆಟ ಆಡಿದ್ದಾರೆ. ಈ ಹಿಂದಿನ ವಾರಗಳಲ್ಲೂ ಅವ್ರ ಎಫರ್ಟ್ಗಳು ತುಂಬಾನೇ ಇದ್ವು. ಟಾಸ್ಕ್ ಅಂತ ವಿಚಾರಕ್ಕೆ ಬಂದಾಗ ರಾಶಿಕಾ ಅವರು ಯಾವುದೇ ಒಂದು ಆಟದಲ್ಲೂ ಹಿಂದೆ ಇದ್ದಿದ್ದಿಲ್ಲ, ಎಲ್ಲ ಆಟದಲ್ಲೂ ಮುಂದೆ ಇದ್ದು. ಟಾಸ್ಕ್ ಅಂತ ವಿಚಾರಕ್ಕೆ ಬಂದಾಗ ಅವರನ್ನ ಯಾರು ಇದುವರೆಗೂ ಹುಡುಗಿರಲ್ಲಿ ಬೀಟ್ ಮಾಡ ಮಾಡೇ ಇಲ್ಲ ಅನ್ಕೊಂತೀನಿ. ಆ ಒಂದು ರೀತಿಲಿ ರಾಶಿಕಾ ಅವರು ಸ್ಟ್ರಾಂಗ್ ಕಂಟೆಂಡರೇ, ಅವರು ಕ್ಯಾಪ್ಟನ್ಸಿ ಆಗಿರೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಕೆಲವೊಂದಿಷ್ಟು ಉಸ್ತುವಾರಿಗಳಲ್ಲಿ ಎಡವಿದ್ದಾರೆ ಚೈತ್ರ ಅವರು. ಆ ಗಿಲ್ಲಿ ಮತ್ತೆ ಅಶ್ವಿನಿ ಅವರಿಗೆ ಸಿಕ್ಕಾಪಟ್ಟೆ ಒಂದ್ ಸ್ವಲ್ಪ ಟಾರ್ಗೆಟ್ ರೀತಿಯಲ್ಲಿ ನೋಡೋರಿಗೆ ಆ ರೀತಿ ಅನಿಸ್ತು.
ಹ್ಮ್ ಹೌದು ಹೌದು. ಹ್ಮ್
ಆ ಗಿಲ್ಲಿಕ್ಕಿಂತಲೂ ಅಶ್ವಿನಿ ಅವರಿಗೆ ಅಶ್ವಿನಿ ಅವರಿಗೆ ಈ ರೀತಿ ಟಾರ್ಗೆಟ್ ಮಾಡೋದು ಜನಗಳಿಗೂ ಅದು ಏನ್ ಈ ಹಿಂದಿನ ಒಂದು ಒಪಿನಿಯನ್ ಇತ್ತಲ್ಲ, ಅಶ್ವಿನಿ ಅವರು ಒಂದ್ ಸ್ವಲ್ಪ ವಿಲನ್ ತರ ನೆಗೆಟಿವ್ ಆಗಿ ಎಲ್ಲರೂ ನೋಡ್ತಾ ಇದ್ರಲ್ಲ, ಇವಾಗಲ ಸ್ವಲ್ಪ ಇವಾಗ ಸ್ವಲ್ಪ ಏನಾಗ್ತಿದೆ ಅಂದ್ರೆ ಅಶ್ವಿನಿ ಅವರಿಗೆ ಪಾಸಿಟಿವ್ ಆಗಿ ಜನಗಳ ರೆಸ್ಪಾನ್ಸ್ ಸಿಗ್ತಾ ಇದೆ.
ಅಶ್ವಿನಿ ಅವ್ರಿಗೆ ಹೌದು.
ಯಾಕಂದ್ರೆ ನಾವು ನೋಡ್ತಾ ಇದೀವಿ ಕೆಲವೊಂದಿಷ್ಟು ಜನ ಏನಾಗ್ತಿದ್ದಾರೆ ಅಂದ್ರೆ ಬೇಕು ಅಂತಾನೆ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇವಾಗ ಚೈತ್ರ ಮತ್ತೆ ರಜತ್ ಅವ್ರು ಏನ್ ಹೊರಗಿಂದ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದ್ರಲ್ಲ, ಅವ್ ನಾವು ನೋಡ್ತಾ ಇದೀವಿ ಕಂಟಿನ್ಯೂ ಆಗಿ ಅವರನ್ನ ಟಾರ್ಗೆಟ್ ರೀತಿ ಮಾಡ್ತಾ ಇದ್ದಾರೆ ಅಶ್ವಿನಿ ಗೌಡ ಅವರನ್ನ.
ಹ್ಮ್
ಈ ರೀತಿ ಟಾರ್ಗೆಟ್ ಮಾಡಿದ್ರೆ ಅದು ಅವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ.
ಹ್ಮ್
ಅವ್ರ ಈ ಹಿಂದಿನ ವಾರಗಳಲ್ಲಿದ್ದ ಅಶ್ವಿನಿಗೂ ಇವಾಗಿದ್ದ ಇರೋ ಅಶ್ವಿನಿಗೂ ತುಂಬಾ ವ್ಯತ್ಯಾಸ ಆಗಿದೆ.
ಹ್ಮ್
ಇವಾಗ ಚೆನ್ನಾಗಿ ಆಟನೂ ಆಡ್ತಿದ್ದಾರೆ. ಮತ್ತೆ ಬೇಕು ಅಂತಲ್ಲ ಅವರಿಗೆ ಯಾರಾದ್ರು ಈಗ ರಜತ್ ಅವರು ಮತ್ತೆ ಚೈತ್ರ ಅವರು ಬೇಕಂತಲೇ ಅವರಿಗೆ ಟಾರ್ಗೆಟ್ ರೀತಿ ಮಾಡೋದು, ಮತ್ತೆ ಉಸ್ತುವಾರಿಯಲ್ಲಿ ಅವರಿಗೂ ಒಂದು ಕೆಲವೊಂದಿಷ್ಟು ಈಗ ಅಲ್ಲಿ ಬಿಗ್ ಬಾಸ್ ನಂತರ ಏನೇ ಒಂದು ಟಾಸ್ಕಿನ ವಿಚಾರಗಳಲ್ಲಿ ಗೊಂದಲ ಇದ್ರು, ಏನೇ ಒಂದು ಪ್ರಶ್ನೆ ಇದ್ರು ಅವ್ರು ಉಸ್ತುವಾರಿಗಳಲ್ಲಿ ಕೇಳೋದು ಕಾಮನ್ ಆಗಿರುತ್ತೆ. ಅದನ್ನ ಅವರು ಸರಿಯಾಗಿ ಕೇಳಿರ್ತಾರೆ, ಅದಕ್ಕೂ ಸರಿಯಾಗಿ ಒಂಥರ ಸರ್ವಾಧಿಕಾರಿ ತರ ನಡ್ಕೊಂಡ್ರು ಚೈತ್ರ ಅವರು. ಆ ರೀತಿ ಸರಿಯಾಗಿರ್ಲಿಲ್ಲ. ಉಸ್ತುವಾರಿನ ಸರಿಯಾಗಿ ನಿಭಾಯಿಸಿದಿದ್ರೆ ಅಲ್ಲಿ ಅವರು ಮೇನ್ ಒಂದು ದೊಡ್ಡ ತಪ್ಪು ಮಾಡಿರ್ತಾರೆ, ಆ ಟೈಮರ್ ಅವ್ರಿಗೆ ಕೊಟ್ಟಿರ್ತಾರೆ, ಆ ಸ್ಟಾಪ್ ವಾಚ್ ಕೊಟ್ಟಿರ್ತಾರೆ, ಅದನ್ನ ಯೂಸೇ ಮಾಡಿರಲ್ಲ.
ಹೌದು
ಹಾಗಿದ್ರೆ ಬಿಗ್ ಬಾಸ್ ಕೊಟ್ಟಿರೋದು ಏನಕ್ಕಾಗಿತ್ತು ಆ ಒಂದು ಸ್ಟಾಪ್ ವಾಚ್? ಆ ಸ್ಟಾಪ್ ವಾಚ್ ಇಂದ ಒಂದು ಫೇರ್ ಆಗಿ ಡಿಸಿಷನ್ ತಗೊಳ್ಳಿ, ಒಂದು ಕ್ಯಾಪ್ಟನ್ ಯಾರಾಗ್ತಾರೆ ಅಂದ್ರೆ ಈ ವಾರ ಪೂರ್ತಿ ಹೊಡೆದಾಟ ಬಡದಾಟ ಏನೇ ಆಗಿರುತ್ತಲ್ಲ ಅದೆಲ್ಲ ಎಂಡ್ ಆಫ್ the day ಅದು ಕ್ಯಾಪ್ಟನ್ಗೆ ಆಯ್ಕೆ ಆಗೋ ಟಾಸ್ಕ್ಗೆ ಒಂದು ಅಂದ್ರೆ ಆ ಒಂದು ಅವಕಾಶಕ್ಕೆ ಎಲ್ಲರೂ ಕಾಯ್ಕೊಂಡಿರ್ತಾರೆ.
ಹೌದು
ಈ ಒಂದು ಸಣ್ಣ ಎಡವಟ್ಟಿಂದ ಒಬ್ಬರು ಕ್ಯಾಪ್ಟನ್ಸಿ ಕಳ್ಕೊಂಡಿರ್ತಾರೆ, ಹೇಳಕ್ ಬರ್ತಿರ್ಲಿಲ್ಲ.
ಹೌದು
ಸರಿಯಾಗಿ ಅವರು ಉಸ್ತುವಾರಿ ನಿಭಾಯಿಸಿದ್ರೆ ಮತ್ತೊಂದು ಯಾರೋ ಒಬ್ಬ ಅರ್ಹ ಕ್ಯಾಪ್ಟನ್ ಆಗ್ಬೋದಿತ್ತು.
ಹೌದು.
ರಾಶಿಕಾ ಅವರು ಆಗ್ಬಾರ್ದು ಅನ್ನೋ ಒಂದು ಮಾತಾಡ್ತಿಲ್ಲ, ಅವರು ಅರ್ಹರೇ ಇದ್ದಾರೆ, ಹ್ಮ್ ಅವರು ಚೆನ್ನಾಗಿ ಆಟನೇ ಆಟ ಆಡಿದ್ದಾರೆ.
ಬಟ್ ಬೇರೆಯವರು ಆಗ್ಬೋದಿತ್ತು. ಹಾ
ಆದ್ರೆ ಅಶ್ವಿನಿ ಅವ್ರು ಬಂದಾಗ ಇವ್ರು ಸ್ವಲ್ಪ ಬಾಲ್ ಅನ್ನ ಇವರೇ ಕೈಯಲ್ಲಿ ಎಸ್ದಿರೋದು, ಮತ್ತೆ ಅವರನ್ನ ಪದೇ ಪದೇ ನೀನ್ ಪಾಸ್ ಪದೇ ಪದೇ ಪಾಸ್ ಮಾಡಿದ್ರು.
ಹ್ಮ್ ಹಾ ಅಂದ್ರೆ ಪಾಸ್ ಮಾಡಿದ್ರು ಟೆನ್ ಸೆಕೆಂಡ್ ಅಂತ ಹೇಳಿ. ಆ
ನಾವು ನೋಡಿದ್ವಿ ಕೆಲವೊಂದಿಷ್ಟು ಜನ ಓಡಿದ್ರು, ಅವರಿಗೆ ಪಾಸ್ ಮಾಡಿಲ್ಲ.
ಹ್ಮ್
ಆ, ಅಲ್ಲಿ ಆ ರೀತಿ.
ಇವಾಗ ನೀವು ಸೂರಜ್ ಕೂಡ ತೊಗೊಂಡ್ರು ಕೂಡ ಪಾಪ ಸೂರಜ್ ಆ್ಯಕ್ಚುಲಿ ಅವ್ರಿಗೆ ಇನ್ನೂ ಚೆನ್ನಾಗಿ ಬಾಲ್ ತೊಗೊಳ್ಳೋರು,
ಹಾ ಹೌದು,
ಹ್ಮ್
ಇಪ್ಪತ್ತಾರನೇ ತೊಗೊಂಡಿದ್ದಾರೆ ಸೂರಜ್. ಅದರಲ್ಲಿ ಅವರು ಮೂರು ನಾಲ್ಕು ಸತಿ ನನ್ನನ್ನು ಸ್ಟಾಪ್ ಮಾಡೋದು ಅಂತ ಹೇಳಿದ್ರು.
ಸ್ಟಾಪ್ ಮಾಡಿದ್ದಾರೆ. ಹೌದು
ನೀವು ಮೂರು ನಾಲ್ಕು ಸತಿ ಅಂತ ಅಂದಾಗಲೇ ಸೊ ನೀವು ಅಲ್ಲೇ ತ ಮೂವತ್ತು ಬಾಲ್ ಅಲ್ಲಿ ಲೆಕ್ಕಾಚಾರ ಹಾಕಿದ್ರೆ ಮೂವತ್ತು ಬಾಲ್ ಅಂತ ಲೆಕ್ಕಾಚಾರ ಬೀಳುತ್ತೆ.
ಹೌದು ಹೌದು.
ಟೆನ್ ಟೆನ್ ಸೆಕೆಂಡ್ಸ್ ಅಂತ ಬೀಳಿದ್ರೆ ಒಂದು ಹತ್ತು ಸೆಕೆಂಡ್ಗೆ ಹೋಗಿ ಒಂದು ಬಾಲ್ ತೊಗೊಂಬರ್ಬೋದು ಅವರು.
ಹೌದು
ಹ್ಞೂ ಒಂದು ಮೂರು ಬಾಲ್.
ಅಲ್ಲಿ ಅವ್ರನ್ನ ಬ್ಲಾಕ್ ಮಾಡ್ತಾರೆ. ಯಾಕೆಂದ್ರೆ ನೀವು ನೋಡಿ ಯಾವಾಗ ಚೈತ್ರ ಅವರು ಯಾರು ರಜತ್ ಅವ್ರ ಟೀಮ್ಗೆ ತುಂಬ ಬಿಗಿನಿಂಗಿಂದ ಕೂಡ ರಜತ್ ಅವ್ರ ಸಪೋರ್ಟ್ಗೆ ಇರ್ತಾರೆ. ಇವನ್ ಚೈತ್ರ ಮಾತಾಡ್ಬೇಕಾದ್ರೆ ರಜತ್ ಅವರು ಮಧ್ಯದಲ್ಲಿ ಮಾತಾಡಿದಾಗ ಚೈತ್ರ ಅವರು ಏನು ಹೇಳೋದೇ ಇಲ್ಲ,
ಹ್ಮ್ ಅಂದ್ರೆ ಅವರಿಬ್ರಿಗೆ ಅವರಿಬ್ರು ತುಂಬಾ ಸಪೋರ್ಟ್ ತಗೊಳ್ತಿದ್ದಾರೆ
ಹೌದು
ಸಪೋರ್ಟ್ ಆಗಿದ್ದಾರೆ.
ಇಬ್ರು. ಹೌದು.
ಬಟ್ ಇದ್ದಾರೆ, ಬಟ್ ಹಾಗಂತ ಹೇಳ್ಬಿಟ್ಟು ಈಗ ಇವ್ರನ್ನ ಕೆಳಮಟ್ಟದಲ್ಲಿ ತುಳಿಯೋವಂಥದ್ದು ಅದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಅನ್ಸುತ್ತೆ ಅದು. ಇವಾಗ ನೋಡಿ, ರಜತ್ ಅವ್ರು ಏನೇ ಮಾತಾಡಿದ್ರು ಕೂಡ ಚೈತ್ರ ಅವ್ರು ಒಂದು ಮಾತು ಕೆಲವೊಂದು ಹೇಳೋದೇ ಇಲ್ಲ.
ಹ್ಮ್
ಅದೇ ಮಧ್ಯದಲ್ಲಿ ಮಾತಾಡೋಕೆ ಹೋಗಬೇಡ, ನಂದು ಅವ್ರದ್ದು ಮಾತಾ ಮಾತುಕತೆ ಇರುತ್ತೆ, ನೀವೇನಕ್ಕೆ ಮಾತಾಡ್ತೀರಾ ಅಂತಲ್ಲ. ರಜತ್ ಅವ್ರು ಕ್ಯಾಪ್ಟನ್ ಆದಾಗ ಆ ರಜತ್ಗೆನೇ ಜಾಸ್ತಿ ಸಪೋರ್ಟ್ ಆಗಿರ್ತಾರೆ, ರಜತ್ ಪರವಾಗಿನೇ ಎಲ್ಲ ಅವರು ಮಾಡಿದ್ದಾರೆ ಆಲ್ಮೋಸ್ಟ್.
ಹೌದು.
ಈಗ ನೋಡಿ, ಒಂದು ಕ್ಯಾಪ್ಟನ್ ಉಸ್ತುವಾರಿ ಅಂತಂದಾಗ ಎಲ್ಲ ಸಮವಾಗಿ ನೋಡಿ, ಯಾರ್ದು ತಪ್ಪಿರುತ್ತೋ ಯಾರ್ದು ತಪ್ಪಿಲ್ಲ, ಯಾರ್ದು ಔಟ್ ಇರುತ್ತೋ ಯಾರ್ದು ಔಟ್ ಇಲ್ವೋ,
ಹ್ಮ್ ಈಕ್ವಲ್ ಆಗಿ ನೋಡ್ಬೇಕು ಎಲ್ರು.
ಹೌದು
ಸೊ ಅದನ್ನು ಮಾನಿಟ್ರ್ ಮಾಡೋಕ್ಕಾಗಲ್ವಾ? ಬಿಗ್ ಬಾಸ್ ಅಂತ ಅಲ್ಲಿ ಎಲ್ಲ ಸ್ಕ್ರೀನ್ ಇರುತ್ತೆ, ಎಲ್ಲ ಕ್ಯಾಮ್ರಾಸ್ಗಳಿರುತ್ತೆ, ಅವ್ರ ಹತ್ರ ಒಂದು ರಿವ್ಯೂ ತೊಗೊಳ್ಳಿ, ನನಗೆ ಜಡ್ಜ್ ಆಗ್ತಿಲ್ಲ, ಜಡ್ಜ್ಮೆಂಟ್ ಮಾಡೋಕ್ಕಾಗ್ತಾಯಿಲ್ಲ, ನಿಮ್ಮ ಕಡೆ ಒಂದು ಬಿಗ್ ಬಾಸ್ ನಿಮ್ಗೊಂದು ರಿವ್ಯೂ ಇದೊಂದು ಬೇಕಾಗುತ್ತೆ ಅಂತ ಹೇಳಿ ಅವ್ರು ಯಾಕೆ ಹಾಕೋದಿಲ್ಲ?
ಹ್ಮ್ ಹ್ಮ್
ಅಲ್ಲೊಂದು ಡಿಸ್ಪ್ಲೇ ಅವರು ಕೊಡ್ತಾರೆ.
ಹೌದು.
ಸೊ ಅದನ್ನು ಬಿಟ್ಬಿಟ್ಟು ಇವ್ರು ಇವ್ರ ಫೇವರಾಗಿ ತುಂಬಾ ಮಾಡಿದ್ದಾರೆ ಅವರು.
ಹಾ ಅದ್ರಲ್ಲೂ ಏನು ಅಂತ ಅಂದ್ರೆ ವಿಲನ್ ಒಂದು ಟಾಸ್ಕ್ ಕೊಟ್ಟಿದ್ರಲ್ವಾ, ಈ ಟ್ಯಾಟು ವಿಷಯ ಇರ್ಬೋದು, ಜೊತೆಗೆ
ಹೌದು
ಹೌದು,
ಇನ್ನೊಂದು ಟಾಸ್ಕ್ ಕೊಟ್ಟಿದ್ರಲ್ಲ, ಅವಾಗ ಅಶ್ವಿನಿ ಅವ್ರು ಹೇಳ್ತಿದ್ದಾರೆ ನಾನು ಫಸ್ಟು ಬಜಾರ್ ಹೊತ್ತಿದ್ದು ನಾನು ನಾನು ಅಂತ. ಬಟ್ ಆದ್ರೂ ಚೈತ್ರ ಅವರು ರಜತ್ ರಜತ್ ಅಂತಾನೆ ಹೇಳಿದ್ರು. ಫಸ್ಟ್ ಎರಡು ಆಯ್ಕೆನೂ ರಜತ್ ಅವ್ರಿಗೆ ಕೊಟ್ಟಿದ್ದು ಚೈತ್ರ.
ಹೌದು. ಆ ಅದೆರಡು ಅವರೇ ಫಸ್ಟ್ ಬಜಾರ್ ಮಾಡಿರ್ತಾರೆ.
ಇಲ್ಲ ಬಟ್ ಅದು ಬ ಅದು ಬಜಾರ್ ಹೊಡಿದ್ದಾರೆ.
ಆದ್ರೆ ಕೊನೆಯಲ್ಲಿ ಅವ್ರಿಗೆ ಒಂದು ಬೋನಸ್ ಇತ್ತಲ್ಲ, ಅಲ್ಲಿ ಚೈತ್ರ ಅವರು ಎಡವಿದ್ದಾರೆ, ಅಲ್ಲಿ ರಜತ್ ಅವ್ರು ಫಸ್ಟ್ ಮಾಡಿರ್ತಾರೆ, ಅಶ್ವಿನಿ ಅವ್ರಿಗೆ ಚಾನ್ಸ್ ಕೊಡ್ತಾರೆ.
ಹ್ಞೂ
ಅಲ್ಲಿ ಅಲ್ಲಿ ಸಹಿತ ಅವ್ರದ್ದು ಉಸ್ತುವಾರಿ ಕಳಪೆ ಮಟ್ಟದ್ದೇ ಆಗಿತ್ತು. ಯಾಕಂದ್ರೆ ಅಲ್ಲಿ ಒಂದು ಬೋನಸ್ ಆಯ್ಕೆ ಇರುತ್ತೆ, ಅಂದ್ರೆ ಅಲ್ಲೂ ಸಹಿತ ಅವರು ಅನ್ ಅವ್ರದ್ದು ಸರಿಯಾಗಿ ಡಿಸಿಷನ್ ತಗೊಳದೇ ಇರೋ ಕಾರಣ ಯಾರು ಗೆಲ್ಬೇಕಿತ್ತಲ್ಲ ಅವ್ರಿಗೆ ಆ ಒಂದು ಅಂಕ ಹೋಗದೆ ಬೇರೆ ಒಂದು ಟೀಮಿಗೆ ಹೋಗುತ್ತೆ. ಇಲ್ಲಿ ನಾವು ಮತ್ತೊಂದು ಗಮನಿಸ್ಬೇಕು ಸರ್, ಸೀಸನ್ ಹನ್ನೊಂದರಲ್ಲಿ ಏನಾಗಿತ್ತಂದ್ರೆ ರಜತ್ ಎಲ್ಲರನ್ನು ಡಾಮಿನ್ ಡಾಮಿನೇಟ್ ಮಾಡಿದ್ರೆ, ಇಲ್ಲಿ ಚೈತ್ರ ಅವರೇ ರಜತ್ ಅನ್ನು ಓವರ್ಟೇಕ್ ಮಾಡಿದ್ದಾರೆ. ನಾವು ನೋಡ್ತಾ ಇದ್ದೀವಿ ತುಂಬಾ ಸಲ ಏನಾಗುತ್ತೆ ಅಂದ್ರೆ ಚೈತ್ರ ಅವರ ಸೌಂಡ್ ದೊಡ್ಡಾಗುತ್ತೆ, ರಜತ್ ಅವ್ರದ್ದು ಎಲ್ಲೋ ಒಂದ್ ಕಡೆ ಸೈಲೆಂಟ್ ಆಗ್ತಾ ಇದ್ದಾರೆ.
ಹೌದು, ನಿಜ,
ಹೌದು ಹೌದು.
ಸೈಲೆಂಟ್ ಆಗ್ತಿದೆ.
ಆ ಚೈತ್ರ ಅವರ ಒಂದ್ ಸ್ವಲ್ಪ ಅವರನ್ನ ಡಾಮಿನೇಟ್ ರೀತಿ.
ಅಂದ್ರೆ ಆಪೋಸಿಟ್ ಇದ್ರು ಹಿಂದಿನ ಸೀಸನ್ ಅಲ್ಲಿ ಇಬ್ರು
ಹೌದು, ಹಿಂದಿನ ಸೀಸನ್
ಹೌದೌದು, ಹಿಂದೆ
ಕೂಡ.
ಫುಲ್ ಆಪೋಸಿಟ್ ಆಗಿದ್ರು.
ಯಾಕೆಂದರೆ ಇಂಡಿಯನ್ ಸೀಸನಲ್ಲೆಲ್ಲ ಸಖತ್ತಾಗಿ ಜೋರಾಗಿದ್ರು ಇವ್ರ ಕಡೆನೂ.
ಹಾ, ಹಾವು ಮುಂಗ್ಸಿ ತರ ಇವ್ರ ಮಾತಿಗೆ ಅವ್ರ ಕೌಂಟ್ರು, ಅವ್ರ ಮಾತಿಗೆ ಇವ್ರ ಕೌಂಟ್ರು.
ಹೌದೌದು, ಇವ್ರು ಬಿಡ್ತಾ ಇರಲಿಲ್ಲ, ಜೋರಾಗಿದ್ರು ಮಾತ್ರ,
ಆದ್ರೆ ಈ- ಈ ಒಂದ್ ಸೀಸನ್ ಅಲ್ಲಿ ಏನಾಗಿ ಏನಾಗಿದೆ ಅಂದ್ರೆ ಚೈತ್ರ ಅವರು ರಜತ್ ಅವರನ್ನ ಡಾಮಿನೇಟ್ ಮಾಡ್ತಾ ಇದ್ದಾರೆ.
ಹ್ಮ್
ಆ, ರಜತ್ ಅವ್ರು ತಪ್ಪ, ರಜತ್ ಅವ್ರು ಸೈಲೆಂಟ್ ಆಗ್ತಿದ್ದಾರೆ, ಯಾಕಂತ ಅರ್ಥ ಆಗ್ತಿಲ್ಲ ಆ ಒಂದು ವಿಚಾರದಲ್ಲಿ.
ಬಟ್ ರಜತ್ ಅವರು ಚೈತ್ರ ವಿಷಯದಲ್ಲಿ ಮಾತ್ರ ಸೈಲೆಂಟ್ ಆಗ್ತಿರೋದು.
ಸೈಲೆಂಟ್ ಆಗ್ತಿದ್ದಾರೆ ಬೇರೆ.
ಹೌದು
ಧ್ರುವಂತು ಮತ್ತೆ ಆ, ಅಶ್ವಿನಿ ವಿಷಯ ಅಂತ ಬಂದ್ರೆ ಎಂತೆಂತ ಪದ ಯೂಸ್ ಮಾಡಿದ್ರು ಅವ್ರು ಆಕ್ಚುಲಿ.
ಹೌದೌದೌದು,
ಹೌದು, ಧ್ರುವಂತ್ ಅವ್ರಿಗೆ ಅದೊಂದು ಪ್ಲಸ್ ಆಗ್ತಿದೆ.
ಮಾಡಿದ್ದಾರೆ.
ಅವರು ಅವ್ರ ಆಟ ಸರಿಯಾಗಿ ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ ಒಂದ್ ಕಡೆಯಿಂದ.
ಹ್ಮ್ ಹ್ಮ್
ಆ, ಆದ್ರೆ ಅವರನ್ನ ಅಶ್ವಿನಿ ಮತ್ತೆ ಧ್ರುವಂತ್ ಅವರನ್ನ ಬೇಕು ಅಂತಲೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅದು ತಪ್ಪಾಗುತ್ತೆ ಮುನ್ ಹಾ ಹೌದು, ಅವ್ರದ್ದು ಟಾರ್ಗೆಟ್ ಮಾಡೋದ್ರಿಂದ ಇವರಿಬ್ಬರಿಗೆ ಒಂದ್ ಸ್ವಲ್ಪ ಪ್ಲಸ್ ಪಾಯಿಂಟ್ ಆಗ್ಬೋದು.
ಅಂತ ನನ್ನ ಹೌದು ನಿಜ, ನನಗೂ ಹಾಗೆ ಅನಿಸ್ತದೆ ಆ ವಿಚಾರದಲ್ಲಿ.
ಧ್ರುವಂತ್ ಅವ್ರಿಗೆ, ಅಶ್ವಿನಿಗೆ. ಅಶ್ವಿನಿ ಅವ್ರಿಗಂತೂ ಫುಲ್ ಪ್ಲಸ್ ಆಗ್ಬಿಟ್ಟಿದೆ.
ಹ್ಮ್
ಇವಾಗ್ಲೂ ಅವರಿಗೆ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಆಗ್ತಾ ಇದ್ದಾರೆ, ಚೆನ್ನಾಗಿ ಆಟನೂ ಆಟ ಆಡ್ತಾ ಇದ್ದಾರೆ.
ಹ್ಮ್
ಈ
ಅಂದ್ರೆ ಅಲ್ಲ, ಇನ್ನೊಂದು ವಿಷಯ ಏನು ಅಂತ ಅಂದ್ರೆ, ಸ್ಟಾರ್ಟಿಂಗ್ ಬಂದಾಗ ಚೈತ್ರ ಅವ್ರು ಆಕ್ಚುಲಿ ಅಶ್ವಿನಿ ಅವ್ರಿಗೆ ಸಪೋರ್ಟ್ ಮಾಡಿದ್ರು ಅನ್ಸುತ್ತೆ ಸ್ಟಾರ್ಟಿಂಗ್ ಡೇಸಲ್ಲಿ ಬಂದಂತಹ ಸಂದರ್ಭದಲ್ಲಿ.
ಆ
ಸ್ಟಾರ್ಟಿಂಗ್ ಸ್ವಲ್ಪ ಹೌದು, ಎರಡು ಎರಡು ಮೂರು ಸತಿ ಮಾಡಿದ್ರು ಅವರು.
ಆ, ಸ್ವಲ್ಪ ಆ, ಅನ್ಸುತ್ತೆ.
ಅದಾದ ನಂತರ ಏನಾಗುತ್ತೆ, ಇವಾಗ ಇವಾಗ ಇವರು ರಜತ್ ಅವ್ರ ಜೊತೆ ಕಿತ್ತಾಡ್ತಾರಲ್ಲ, ಹಾಗೇನಾಗುತ್ತೆ ಚೈತ್ರ ಅವ್ರಿಗೆ ಒಂದು ಸ್ವಲ್ಪ ಡಿಸಪಾಯಿಂಟ್ ಆಗಿಬಿಡುತ್ತೆ.
ಹ್ಮ್ ಹ್ಮ್
ನಾವಿಬ್ಬರು ಜೊತೆಗೆ ಬಂದವ್ರು ಇವ್ರ ಹತ್ರ ಕಿತ್ತಾಡೋರು ನಾವು ಬಿಡ್ತೀವಿ ಅನ್ನೋದು ಅವ್ರಿಗೆ ಎಲ್ಲಿಗೋ ಅನಿಸಿದೆ. ಸೊ ಹಾಗಾಗಿ ರಜತ್ಗೆ ರಜತ್ ಪರವಾಗಿ ನಿಂತ್ಕೊಂಡಿದ್ದಾರೆ ಚೈತ್ರ ಅವರು.
ಹ್ಮ್
ಹಂಗೆ ನಿಂತ್ಕೊಂಬರ್ ನೋಡಿ, ಒಬ್ಬ ಕಂಟೆ ಕಂಟೆಸ್ಟೆಂಟ್ ಅಂತ ಒಬ್ಬರನ್ನೇ ಅಷ್ಟೇ, ಯಾರು ಯಾರ ಪರವಾಗಿ ನಿಂತ್ಕೊಂಡು ಸರಿ ಗೆದ್ರವ್ರು ಕೊಟ್ಬಿಡ್ತಾರೆ.
ಹ್ಮ್
ಹಾಗಾದರೆ ಯಾರು ಯಾರು ಗೆದ್ರೂ ಅವ್ರವ್ರು ತೊಗೊಂಡೋಗ್ತಾರೆ.
ಹ್ಮ್ ಇಲ್ಲ.
ಸೊ ಆ ಥರ ಅಲ್ಲಿ ನೀನು ನಿಂತ್ಕೊಂಬಾರ್ದು.
ಹ್ಮ್
ಇದೇನು ಗೊತ್ತೇ, ಮೇಲ್ನೋಟಕ್ಕಲ್ಲ ಕಾಣಿಸ್ತಾನೆ ಇದೆ ಪ್ರತಿಯೊಬ್ರಿಗೂ.
ಆಮೇಲೆ ಚೈತ್ರ ಮತ್ತೆ ಇವರು ರಜತ್ ಅವ್ರು ಮಾತನಾಡ್ಬೇಕಾದ್ರೆ ಹೇಳ್ತಿರ್ತಾರೆ, ಬರೀ ಬರೀ ಗಿಲ್ಲಿದೊಂದೇ ಒಂದು ರೀಸನ್ ಕೊಡ್ತಿರ್ತಿರಲ್ಲ, ಬೇರೆ ಬೇರೆ ರೀಸನ್ ಕೊಡಿ ಅಂತ.
ಹೌದು
ಜೊತೆಗೆ ನಮ್ಮನ್ನ ನಾಮಿನೇಟ್ ಮಾಡೋದ್ರಲ್ಲಿ ನಿಮ್ಗೆ ಏನು ಸಿಗಲ್ಲ ಅನ್ನೋ ಮಾತನ್ನು ಕೂಡ ಅವ್ರು ಹೇಳ್ತಾರೆ ಅಲ್ಲಿ ರಜತ್ ಮತ್ತೆ ಚೈತ್ರ ಅವರಿಬ್ರು ಕೂಡ.
ಹೌದು ಹೌದು.
ಹೌದೌದು ನಿಜ.
ಅದು ಏನಾಗುತ್ತಂದ್ರೆ ಗಿಲ್ಲಿ ಅವರಿಗೆ ನಾನು ಅದನ್ನೇ ನೋಡ್ತಾ ಇದ್ದೀನಿ. ಅವ್ರು ಪದೇ ಪದೇ ಏನ್ ಹೇಳ್ತಾರೆ ಅಂದ್ರೆ ಗಿಲ್ಲಿಗೆ ನಾಮಿನೇಟ್ ಮಾಡೋದಿದ್ರೆ ಅವ್ರು ಹೇಳೋ ತರ ಅದೇ ಒಂದೇ ರೀಸನ್, ಅವನು ಹೀಯಾಳಿಸ್ತಾನೆ, ಒಬ್ಬರನ್ನ ಕಾಲೆಳಿತಾನೆ, ಕಾಮಿಡಿ ಮಾಡ್ತಾನೆ ಅಂತ.
ಹ್ಮ್
ಬೇರೆ ರೀಸನ್ ಕೊಡ್ತಾನೆ ಇಲ್ಲ. ಆ ಒಂದ್ ರೀತಿಲಿ ಅವ್ರು ಕೊಡ್ತಿರೋ ಸಜೆಷನ್ಗಳು ಕರೆಕ್ಟ್ ಇದಾವೆ, ಆದ್ರೆ ತಮ್ಮನ್ನೇ ನಾಮಿನೇಟ್ ಮಾಡಬಾರ್ದು ಅನ್ನೋದು ತಪ್ಪಾಗತ್ತೆ.
ಹೌದು,
ಅವರು ಅಲ್ಲಿ ಕಂಟೆಸ್ಟೆಂಟ್ ಆಗಿರ್ತಾರೆ, ಅವರನ್ನ ನಾಮಿನೇಟ್ ಮಾಡೋದು ಅವ್ರದ್ದೊಂದು ಸ್ಟ್ರಾಟಜಿ ಆಗಿರುತ್ತೆ.
ಅಂದರೆ ಅವ್ರು ಏನು ಇಂಡೈರೆಕ್ಟಾಗಿ ಹೆಂಗೆ ಹೇಳಿರ್ತಾರೆ ಅಂದರೆ,
ಅಂದ್ರೆ ನಮ್ಮನ್ ಬೇಡ
ಹೌದು
ಈಗ ಹಾಂ
ಬೇರೆಯವ್ರನ್ನ
ಹಾ
ಮನೆಯವ್ರನ್ನ
ಮಾಡಿ ಅಂತ.
ಹೌದು
ಮನೆಯವರೆಲ್ಲ ಸೇರ್ಕೊಂಡು ಇವಾಗ ನಾವು ಇಬ್ಬರು ಬಂದಿದ್ದೀವಿ, ನಾವು ಹಳಬ್ರು, ನಾವು
ಹ್ಮ್ ಹ್ಮ್ ಹ್ಮ್
ಹ್ಮ್
ನಾವೆಲ್ಲ ನಮ್ಮನ್ನೆಲ್ಲ ಸೇರ್ಕೊಂಡು ಮಾಡಿಬಿಡ್ತಾರೆ. ಸೊ ಈ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ, ನೀವು ನಮ್ಮನ್ನು ಇಂಡೈರೆಕ್ಟಾಗಿ ನಮ್ಮನ್ನು ಬಿಟ್ಬಿಡಿ ಅನ್ನೋ ರೀತಿ
ಹ್ಮ್ ಹ್ಮ್
ಹಾ ನಮ್ಮನ್ ನಮ್ಮ ಪಾಡಿಗೆ ನಮ್ಮನ್ ಬಿಡಿ, ನಮ್ಮ ಏನು ಪ್ರಯೋಜನ ಇಲ್ಲ ಅನ್ನೋದಿದೆ.
ಹೇಳ್ಕೊಂಡಿದ್ದಾರೆ. ಬಟ್ ಇನ್ನೊಂದು ನೋಡಿ, ಅಲ್ಲಿ ಅಶ್ವಿನಿ ಬಿಟ್ಟರೆ ಬೇರೆ ಯಾರು ಅವ್ರ ಪರ ವಿರುದ್ಧವಾಗಿ ಮಾತಾಡೋರು ಇಲ್ಲ.
ಹಾ
ಮಾತಾಡೋರೇ ಇಲ್ಲ. ಹೌದು
ಹ್ಮ್ ಹ್ಮ್ ಧ್ರುವಂತ್ ಮಾತಾಡ್ತಿದ್ರು ಅವರೆಲ್ಲ ಒಂದ್ ಕಡೆ ಏನ್ ಹೇಳಿದ್ರು ಓ ಅಷ್ಟೇ.
ಅಶ್ವಿನಿ ಮಾತಾಡ್ತಾರೆ. ಇವಾಗ ನೋಡಿ ಧ್ರುವಂತ್ ಅವ್ರು ಮಾತಾಡಿದ್ರು, ಸೂರಜ್ನು ಅಷ್ಟೇ, ಅವರು ಏನೂ ಮಾತಾಡ್ತಿಲ್ಲ. ಸೂರಜ್ ಬಂದು ಅಶ್ವಿನಿ ಹತ್ರ ಹೇಳ್ತಾರೆ ಅಷ್ಟೇ, ಅವ್ರು ಹಿಂಗಾಗ್ತಿದೆ ಮೇಡಮ್, ಹಂಗಾಗ್ತಿದೆ ಮೇಡಮ್. ಅಲ್ಲ, ಇವರು ಡೈರೆಕ್ಟಾಗಿ ಮಾತಾಡ್ಬೋದಲ್ವಾ?
ಹ್ಮ್
ಇವರು ನಾವೆಲ್ಲ ಒಂದೇ ಒಂದೇ ಪ್ಲಾಟ್ಫಾರ್ಮಲ್ಲಿದ್ದೀವಿ, ನೀವು ತಪ್ಪನ್ನು ತಪ್ಪು ಅಂತ ಹೇಳಬೇಕು.
ಹ್ಮ್
ಇವಾಗ ರಜತ್ ಬಂದಮೇಲೆ ಫುಲ್ ಸೈಲೆಂಟ್, ಧನುಷ್ ಅಂತೂ ಫುಲ್ ಸೈಲೆಂಟ್ ಆಗಿಬಿಡ್ತಾರೆ ಈ ವಾರ.
ಹೌದು.
ಎಲ್ಲೂ ಕಾಣಿಸ್ಲಿಲ್ಲ ನನಗಂತೂ, ಎಲ್ಲೂ ಕಾಣಿಸ್ಲಿಲ್ಲಪ್ಪ, ಯಾವ ಟಾಸ್ಕಲ್ಲೂ ಕಾಣಿಸಿಲ್ಲ, ಎಲ್ಲೂ ವಾಯ್ಸ್ ಕೂಡ ಇಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್
ನಾನೆಲ್ಲೋ ಧನುಷ್ ಕೂಡ ಸ್ವಲ್ಪ ಸ್ಟ್ರಾಂಗಾಗಿ ಅವರು ಮಾತುಕತೆ ನಿಂತ್ಕೊಂತಾರೆ ಅಂತ ಅಂದ್ಕೊಂಡೆ.
ಧನುಷ್ ಅವ್ರು ಏನಕ್ಕೆ ಸೈಲೆಂಟ್ ಆಗಿದ್ದಾರೆ ಅಂತ ಅಂದ್ರೆ, ಅವ್ರು ರಾಶಿಕಾ ಅವ್ರ ಮೇಲೆ ಅವ್ರಿಗೆ ಬೇಜಾರಿದೆ. ಧನುಷ್ ಮತ್ತೆ ಅವರನ್ನ ಹೊರಗೆ ಹಾಕಿದ್ರಲ್ಲ ಕ್ಯಾಪ್ಟನ್ಸಿ ಓಟ್ದಿಂದ, ಸೊ ಅದು ಎಲ್ಲೋ ಒಂದ್ ಕಡೆ ಅವ್ರಿಗೆ ಬೇಜಾರಾಗಿದೆ.
ಸರಿ ಆಯಿತು, ರಾಶಿಕಾ ಅವ್ರ ಮೇಲೆ ಬೇಜಾರಾಗಿದೆ, ಓಕೆ.
ಹ್ಮ್
ಇವಾಗ ರಜತ್ ಅವರು ಕೆಲವೊಂದು ಧನುಷ್ ಪಕ್ಕ ಇದ್ದಾಗಲೂ ಕೂಡ ನಾನು ಕೆಲವೊಂದು ಮಾತೆಲ್ಲ ಹೇಳ್ತಾರೆ, ನಾನು ಯಾರಿಗೂ ಬಿಡೋದಿಲ್ಲ ಆ ಥರ ಅಂದಾಗ, ಇವರು ಇದೇ ರೀತಿ ಬೇರೆಯವ್ರು ಅಂದಾಗ ಧನುಷ್ ಮಾತಾಡ್ತಾರೆ, ನೀವು ನನ್ನ ಮುಂದೆ ಆ ಥರ ಮಾತಾಡೋಕೆ ಹೋಗ್ಬೇಡಿ, ನಿಮ್ಗೇನು ಕೋಪ ಅವ್ರ ಹತ್ರ ಮಾತಾಡ್ಕೊಳ್ಳಿ ಅಂತ ವಾಯ್ಸ್ನ ರೇಸ್ ಮಾಡಿದ್ದಾರೆ ಲಾಸ್ಟ್ ವೀಕಲ್ಲಿ.
ಹ್ಮ್ ಹ್ಮ್
ಅದರಲ್ಲಿ ಬರೋಕ್ಕೂ ಮುಂಚೆ ಮಾಡಿದ್ರು ಅವರು.
ಹ್ಮ್
ಇವ್ರು ಏನು ಮಾಡ್ತಾರೆ, ಧನುಷ್ ಯಾವುದೇ ರೀತಿ ಆಪೋಸಿಟಾಗಿ ಮಾತಾಡೋದೇ ಇಲ್ಲ.
ಹ್ಮ್
ಯಾರು ರಜತ್ ಅವ್ರ ಪ ಆಪೋಸಿಟಾಗಿ ಮಾತೇ ಆಡೋದಿಲ್ಲ.
ಇಲ್ಲ ಸರ್, ಧನುಷ್ ರಜತ್ ಅವ್ರು ನಾಮಿನೇಟ್ ಮಾಡಿದಾರಲ್ಲ.
ನಾಮಿನೇಟ್ ಮಾಡಿದ್ದಾರೆ, ನಾನು ಹೇಳ್ತಾ ಇರೋದು ಮಾತುಕತೆಯಲ್ಲಿ ಮಾತಾಡ್ತಾ ಇಲ್ಲ.
ಹ್ಮ್
ನಾಮಿನೇಟ್ ಮಾಡಿ ಸುಮ್ಮನೆ ಆಗ್ಬಿಟ್ಟಿದ್ದಾರೆ ಅಷ್ಟೇ. ನಾಮಿನೇಟ್ ಏನೋ ಒಂದು ರೀಸನ್ ಕೊಟ್ಟಿದ್ದಾರೆ ಅಷ್ಟೇ. ಇವರು ಈಗ ವಿರುದ್ಧವಾಗಿ ಧ್ವನಿ ಯಾರು ಎತ್ತುತ್ತಾ ಇಲ್ಲ, ಧ್ವನಿ ಎತ್ತುತ್ತಿರೋದು ಅಶ್ವಿನಿ ಅವರು ಮಾತ್ರ ಹೇಳಬೇಕು ಅಂತಂದ್ರೆ.
ಹ್ಮ್ ಅಂದ್ರೆ ಇಲ್ಲಿ ಕಾಣ್ತಾ ಇರೋದು ಅಶ್ವಿನಿ ಅವರೇ ಟಫ್ ಕಾಂಪಿಟೇಟರ್ ಅಂತ ಎಲ್ರಿಗಿಂತ, ಎಲ್ರಿಗೂ ಕೂಡ ಅವರೇ ಟಫ್ ಕಾಂಪಿಟೇಟರ್.
ಹೌದು
ಅವರೇನೆ ಅದೇ ಅವ್ರನ್ನೇ ಟಾರ್ಗೆಟ್ ಇಟ್ಬಿಟ್ಟು ಅಶ್ವಿನಿ ಅವ್ರನ್ನ ಹೆಂಗಾರು ಮಾಡಿ ಹೊರಗಡೆ ಹಾಕಬೇಕು ಅಂತ ಅವ್ರ ಪ್ಲ್ಯಾನಲ್ಲಿದೆ. ಬಟ್ ನನಗೆ ಗೊತ್ತಿರೋಂಗೆಲ್ಲ ಆಗೋದಿಲ್ಲ, ಅವರು ಒನ್ ಆಫ್ the finalist ಆಗ್ತಾರೆ ಅಂತ ಅನಿಸುತ್ತೆ.
ಹೌದು
ನೋಡಿ, ಆ ಮನೇಲಿ ಫೀಮೇಲೆಲ್ಲ ಅವರೇನೆ ಜೋರಾಗಿರೋದು, ಅವ್ರು ಬಿಟ್ಟರೆ ಯಾರೂ ಜೋರಾಗಿಲ್ಲ.
ಹೌದು, ತುಂಬ ಚೆನ್ನಾಗೂ ಆಡ್ತಾರೆ, ಮಾತು ಚೆನ್ನಾಗಿ ಎಲ್ಲ ಆಡ್ತಾರೆ.
ಚೆನ್ನಾಗೂ ಟಾಸ್ಕಲ್ಲೂ ಚೆನ್ನಾಗಿ ಆಡ್ತಾರೆ. ಆ್ಯಕ್ಚುಲಿ ಅವ್ರು ಕರೆಕ್ಟಾಗಿ ಕೊ ಟೈಮ್ ಕೊಟ್ಟಿದ್ದಿದ್ರೆ ಹತ್ತು ಬಾಲಲ್ಲ, ಅವರು ಒಂದು ಇಪ್ಪತ್ತು ಬಾಲ್ ತೆಗ್ದಿರೋರು ಅಲ್ಲಿ.
ಹ್ಮ್ ಮುಂದೆ ಬರ್ತಾರೆ ಎಲ್ಲದಕ್ಕೂ.
ಹೌದು.
ಅವ್ರನ್ನೂ ಬೇಕು ಬೇಕು ಅಂತಲೇ ಕೆಲವೊಂದೆಲ್ಲ ಬಾಲೆಲ್ಲ ಬಿಸಾಕಿದ್ರು. ಆಮೇಲೆ ಇನ್ನೊಂದು, ಅವ್ರು ಉಸ್ತುವಾರಿ ಆ್ಯಕ್ಚುಲಿ ಅಲ್ಲಿ ರಜತ್ ಮಧ್ಯದಲ್ಲಿ ಮಾತಾಡಬೇಕಾದ್ರೆ ಅವ್ರ ಮಾತನ್ನ ಅವ್ರ ಮಾತನ್ನ ರೆಫರೆನ್ಸ್ ಮಾಡ್ತಾರೆ.
ಹ್ಮ್
ಹೌದು ಕರೆಕ್ಟು, ನೀವು ಮುಂಚೆನೇ ನೀವು ಓಡೋದ್ರಿ ಓಡೋದ್ರಿ ಆ ಥರದ್ದೆಲ್ಲ ಉಸ್ತುವಾರಿನೇ ಹೇಳಬೇಕು. ಉಸ್ತುವಾರಿ ಮಾಡಬೇಕಾದ್ರೆ ಮಧ್ಯದಲ್ಲಿ ಯಾರೂ ಮಾತಾಡೋಕೆ ಹೋಗಬೇಡಿ, ಎರಡು ಟೀಮ್ಗೆ ಹೇಳಬೇಕು ಅವರು.
ಹ್ಮ್ ಹ್ಮ್
ಅದನ್ನು ಹೇಳೋದಿಲ್ಲ. ರಜತ್ ತುಂಬ ಡಿಸ್ಟರ್ಬೆನ್ಸ್ ಮಾಡ್ತಿರ್ತಾರೆ ಅಲ್ಲಿ, ನೀನು ನೋಡು, ನೀನು ತಗೋ, ನೀನು ಬಾ, ಈ ಥರದ್ದೆಲ್ಲ ಹೇಳ್ತಿರ್ತಾರೆ.
ಹ್ಮ್
ಆ ಥರ ಮಾತಾಡಿದಾಗ ಇವರು ಉಸ್ತುವಾರಿ ಅನ್ನೋರು ಏನೂ ಹೇಳೋದಿಲ್ಲ. ಆಮೇಲೆ ನೆಕ್ಸ್ಟ್ ಇವಾಗ ಅವ್ರ ಟೀಮ್ ಅಂತ ಬಂದಾಗ ಅವ್ರಿಗೆ ಇವರು ಮಾತಾಡೋಕ್ಕೆ, ಚೈತ್ರ ಅವರು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹೌದು.
ಸೊ ಇದು ಏನಾಗುತ್ತೆ, ಇವರಿಬ್ಬರು ಮಾತುಕತೆಯಲ್ಲೇ ಇದು ಒಂದು ಉಸ್ತುವಾರಿ ಆಗ್ತಿದ್ದು. ಉಸ್ತುವಾರಿ ಅಂದರೆ ಒಬ್ಬರೇನೆ, ಯಾರ ಮಾತು ಕೇಳಬಾರ್ದು.
ಹ್ಮ್
ಕ್ಯಾಪ್ಟನ್ ಅಂದರೆ ಒಬ್ಬರೇನೆ, ನಾನೇನು ಹೇಳ್ತೀನಿ ಅದೇನೇ ತತ್ವ, ನಾನೇನು ಹೇಳ್ತೀನಿ ಅದೇನೇ ಫಾಲೋ ಮಾಡಬೇಕು ಅಂತ. ಬಟ್ ಇವ್ರಿಗೆ ಇವ್ರದ್ದೇ ಇವ್ರ ಫೇವರಾಗಿ ಮಾಡ್ತಿದ್ದಾರೆ, ಅವ್ರಿಗೆ ಫೇವರಾಗಿ ಮಾಡ್ತಾಯಿಲ್ಲ. ಸೊ ಈ ಥರದ ವಿಚಾರವಾಗಿ ತುಂಬ ಗೊಂದಲ ಇದೆ.
ಹ್ಮ್
ಚೈತ್ರ ಅವರು ನಂಗೆ ಯಾಕೋ ಎಲ್ಲೋ ಫೇರಾಗಿ ಆಡಿದ್ರು ಅಂತ ನನಗೂ ಅನಿಸ್ಲಿಲ್ಲ ಈ ವಿಚಾರದಲ್ಲಿ ಹೇಳಬೇಕು ಅಂತ.
ಹ್ಮ್ ಈ ವಾರ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗ್ಬೋದು?
ನನ್ನ ಪ್ರಕಾರ ಗಿಲ್ಲಿಗೆ ಸಿಗಬೇಕು, ಮತ್ತೆ ಅಶ್ವಿನಿ ಅವರಿಗೂ ಸಿಗಬೇಕು.
ಹೌದು,
ಹೌದು,
ಅವರಿಬ್ರು ಅವರಿಗೆ ಒಂದು ಏನು ಸೀಕ್ರೆಟ್ ಟಾಸ್ಕ್ ಕೊಟ್ಟಿರ್ತಾರಲ್ಲ ಅದನ್ನು ಸರಿಯಾಗಿ ನಿಭಾಯಿಸ್ತಾ ಇರ್ತಾರೆ.
ಅದನ್ನಿಬ್ರು ಚಂದ ಕಂಪ್ಲೀಟ್ ಮಾಡಿದ್ದಾರೆ.
ಹೌದು, ಗಿಲ್ಲಿಗೆ ಯಾಕಂತ ಹೇಳಿದ್ರೆ ಈ ಅಂದ್ರೆ ಈ ಹಿಂದಿನ ವಾರಗಳಲ್ಲೂ ಅವರಿಗೊಂದು ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ.
ಸಿಕ್ಕಿತ್ತು ಹೌದೌದು.
ಆದ್ರೆ ಅವರು ಹಿಂದಿನ ವಾರಗಳಲ್ಲಿ ಕ್ಲಾಸು ಎದುರಿಸ್ತಾರೆ ಸಿಕ್ಕಾಪಟ್ಟೆ.
ಹ್ಮ್
ಅಂದ್ರೆ ಅತಿಥಿಗಳಾಗಿ ಬಂದ ತಕ್ಷಣ ಅವ್ರಿಗೇನೋ ಒಂದು ಹೇಳಿ ಅವ್ರ ಹತ್ರ ಕ್ಲಾಸ್ ತಗೊಂಡಿರೋದು. ಈ ಹಿಂದಿನ ವಾರದಲ್ಲೂ ಅವರು ಸಿಕ್ಕಾಪಟ್ಟೆ ಕ್ಲಾಸ್ಗಳನ್ನ ಎದುರಿಸ್ತಾರೆ.
ಹ್ಮ್
ಕ್ಯಾಪ್ಟನ್ಸಿ ರೂಮ್ಗೆ ಮಿಸ್ಯೂಸ್ ಮಾಡಿಕೊಂಡು ಅದಕ್ಕೆ ಕ್ಲಾಸ್ ಎದುರಿಸಿರ್ತಾರೆ. ಇದನ್ನೆಲ್ಲ ಬಂದು ಈ ವಾರದಲ್ಲಿ ಒಂದು ಏನು ಗಿಲ್ಲಿ ಟಾಸ್ಕ್ ಆಡಲ್ಲ ಟಾಸ್ಕ್ ಆಡಲ್ಲ ಅಂತ ಹೇಳಿ ಅದನ್ನ ಸುಳ್ಳು ಮಾಡ್ತಾರೆ. ಎಂಟರ್ಟೈನಿಂಗ್ ಆಗಿರೋ ಗಿಲ್ಲಿ ಟಾಸ್ಕ್ ಕೂಡ ಆಡಬಹುದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ.
ಪ್ರೂವ್ ಮಾಡಿದ್ದಾರೆ. ಹಾಂ.
ಹಾ, ಚೆನ್ನಾಗಿ ಟಾಸ್ಕನ್ನ ಆಡಿ ನಿಭಾಯಿಸಿದ್ದಾರೆ. ಮತ್ತೆ ಅವ್ರು ಏನ್ ಬೆಸ್ಟ್ ಫ್ರೆಂಡ್ ಅಂತ ಇದಾರಲ್ಲ, ಒಂದ್ ಕಡೆ ಅವರಿಗೆ ಒಂದ್ ಕಡೆ ಅವರು ತಮ್ಮ ಫ್ರೆಂಡ್ನ ಅಳಿಸ್ಬೇಕು, ಮತ್ತೊಂದ್ ಕಡೆ ಟಾಸ್ಕ್ನ ಸೀಕ್ರೆಟ್ ಟಾಸ್ಕ್ನ ಕಂಪ್ಲೀಟ್ ಮಾಡಬೇಕು.
ಹ್ಮ್
ಇವೆರಡರ ಮಧ್ಯೆ ಅವರು ತಗೊಂಡಿರುವಂಥ ನಿರ್ಧಾರ ಮತ್ತೆ ಅವ್ರದ್ದು ಆಡಿರುವಂಥ ಆಟಕ್ಕೆ ಕಿಚ್ಚನ ಚಪ್ಪಾಳೆಗೆ ಅವರು ಡಿಸರ್ವ್ ಆಗಿರ್ತಾರೆ. ಅದೇ ರೀತಿ ಅಶ್ವಿನಿ ಅವರು ಕೂಡ ಅಶ್ವಿನಿ ಅವರು ಕೂಡ ಈ ಹಿಂದಿನ ವಾರಗಳಿಂದಲೂ ಅವರಿಗೆ ಸರಿಯಾದ ಕ್ಲಾಸನ್ನು ಎದುರಿಸ್ತಾನೆ ಬಂದಿದ್ದಾರೆ ಫಸ್ಟ್ ವಾರದಿಂದಲೂ.
ಹ್ಮ್
ಯಾಕಂದ್ರೆ ಅವರು ಆ ರೀತಿ ಆಟ ಆಡ್ಕೊಂಡು ಬಂದಿದ್ರು. ಆದ್ರೆ ಈ ಹಿಂದೆ ಒಂದೆರಡು ಮೂರು ವಾರಗಳಿಂದ ಏನು ಅಶ್ವಿನಿ ಟೂ ಪಾಯಿಂಟ್ ಓ ಅದು ಜನಗಳಿಗೆ ಇಷ್ಟ ಆಗ್ತಿದೆ.
ಹ್ಮ್
ನನಗೂ ಕೂಡ ಅವ್ರಿಗೆ ನಾ ಏನು ಇಲ್ಲಿ ಬಂದು ಕೂತ್ಕೊಂಡು ಅಶ್ವಿನಿ ಅವ್ರು ಮಾಡಿರೋದು ತಪ್ಪು ತಪ್ಪು ಅಂತಾನೆ ಹೇಳ್ತಾ ಇದ್ವಿ, ಬಂದು ಅವ್ರ ಬಗ್ಗೆನೇ ಮಾತಾಡ್ತಿದ್ವಿ.
ಹೌದು.
ಆದ್ರೆ ಇವಾಗ ಏನಾಗುತ್ತಿದೆ ಅಂದ್ರೆ ಅವ್ರ ಆ್ಯಂಗಲ್ ನೋಡ್ಕೊಂಡು ಆಟ ಆಡ್ ನೋಡ್ತಾ ಇರ್ಬೇಕಾದ್ರೆ ಹೌದು ಅವರು ಚೆನ್ನಾಗಿ ಆಡ್ತಿದ್ದಾರೆ, ಅವರು ಕಷ್ಟಪಡ್ತಿದ್ದಾರೆ ಟಾಸ್ಕ್ ಅನ್ನು, ಅವರು ಏನು ವಯಸ್ಸಲ್ಲಿ ದೊಡ್ಡವರು ಅಂತ.
ಅಂದ್ರೆ ನ್ಯಾಯವಾಗಿದ್ದಾರೆ ಅಶ್ವಿನಿ ಅವರು.
ಹೌದು, ಎಲ್ಲಿ ಧ್ವನಿ ಎತ್ತಬೇಕು ಅಲ್ಲಿ ಧ್ವನಿನೂ ಎತ್ತಾ ಇದ್ದಾರೆ.
ಹಾಂ, ಹೌದೌದು.
ಹ್ಮ್
ಮತ್ತೆ ಎಲ್ಲಿ ಟಾಸ್ಕ್ ಅಂತ ವಿಚಾರ ಬಂದಾಗ ವಯ ವಯಸ್ಸಾಗಿದೆ ಅದು ಇದು ಅಂತ ಹೇಳ್ತಾರಲ್ಲ, ಅವರು ಟಾಸ್ಕಲ್ಲಿ ಎಲ್ಲರಿಗಿಂತ ಮುಂದೆ ಇರ್ತಾರೆ.
ಹ್ಮ್
ಎಲ್ಲ ಟಾಸ್ಕನ್ನು ಕಾಂಪಿಟೇಷನ್ ಆಗಿ ತಗೊಂಡು ಅಲ್ಲಿರೋರ್ ಜೊತೆ ಟಾಸ್ಕ್ ಆಡಿ ಗುದ್ದಾಡಿ ಒಂದು ಏನ್ ತಮಗೆ ಅಲ್ಲಿ ಅವ್ರಿಗೆ ಸಾಕಷ್ಟು ಬಾರಿ ಕೆಲವೊಂದಿಷ್ಟು ಜನ ಟಾರ್ಗೆಟ್ ಮಾಡ್ತಾರೆ, ಅದನ್ನ ಎದುರಿಸಿನೂ ಅವರು ಚೆನ್ನಾಗಿ ಆಟನ ಆಟ ಆಡ್ತಿದ್ದಾರೆ. ಅವರು ಈ ವಾರದ ಕಿಚ್ಚನ ಚಪ್ಪಾಳೆಗೆ ಡಿಸರ್ವ್ ಆಗ್ತಾರೆ ಅಂತ ಅನ್ಸುತ್ತೆ.
ಓಕೆ.
ಆಮೇಲೆ ಇನ್ನೊಂದು ಅವ್ರ ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಕಿಚನಲ್ಲಿ
ಹ್ಮ್
ಹ್ಮ್
ಸೊ ಎಲ್ಲನೂ ನೀಟಾಗಿ ಕೆಲಸಗಳು ಮಾಡ್ಕೊಂಬರ್ತಾರೆ.
ನೀಟಾಗಿ ಹ್ಯಾಂಡಲ್ ಮಾಡಿದ್ದಾರೆ.
ಅಂದರೆ ಮುಂಚೆ ನನಗೆ ಅಡುಗೆ ಬರೋದಿಲ್ಲ ಅಂತೆಲ್ಲ ಹೇಳಿರ್ತಾರಂತೆ ಎಲ್ಲರೂ, ನನಗೆ
ಹಾ
ಹ್ಮ್
ಯಾವುದೋ ಅಡುಗೆನೇ ಬರೋದಿಲ್ಲ ಮಾಡೋದಕ್ಕೆ ಅಂತ.
ಹೌದು,
ಅಂದ್ರೆ ಗಿಲ್ಲಿ ನಂಗೆ ಕೈಲಿ ಆಗಲ್ಲಪ್ಪ ಮಾಡಕ್ಕೆ ಅನ್ನೋ ಲೆವೆಲಿಗಿದ್ರು. ಅಶ್ವಿನಿ ಅವ್ರು
ಹೌದೌದು,
ಕನ್ಸ್
ಕನ್ವಿನ್ಸ್ ಮಾಡಿ ನಾನು ಮಾಡ್ತೀನಿ,
ಬಟ್
ಹಾ ಹೌದು
ನೀನು ನನಗೆ ಜಸ್ಟ್ ಹೆಲ್ಪ್ ಮಾಡು ಸಾಕು ಅಂತ ಹೇಳಿ ಕನ್ವಿನ್ಸ್ ಮಾಡಿ ಮಾಡ್ತಾ ಇರೋದು.
ಒಳ್ಳೊಳ್ಳೆ ಅಡುಗೆನೂ ಮಾಡಿ ಮಾಡಿದ್ದಾರೆ.
ಹೌದು
ಹೌದೌದು, ಅದು ಮಾಡಿದ್ದಾರೆ. ಬಟ್ ಈಗ ಅವರು ನೋಡಿ ಕಿಚನ್ದು ಏನು ತೊಗೊಂಡಿದ್ದಾರೆ ಅವ್ರ ಜ ಜವಾಬ್ದಾರಿ, ಒಳ್ಳೊಳ್ಳೆ ಅಡುಗೆ ಮಾಡಿ ಎಲ್ಲರಿಗೂ ಮನೆಗೆ ಮನೆಯವ್ರಿಗೆಲ್ಲ
ಹ್ಮ್
ಹ್ಮ್
ಕೊಡ್ತಿದ್ದಾರೆ. ಡಿಫ್ರೆಂಟಾಗಿ ಚಪಾತಿ ಮಾಡಿರೋದಾಗಿರ್ಬೋದು, ಈ ಥರದ್ದೆಲ್ಲ ಗೊಜ್ಜಾಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ.
ನಾನ್ ವೆಜ್ ಚಿಕನ್ನು.
ಸೊ ಮುಂಚೆ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ಬಿಟ್ಟು ಎಸ್ಕೇಪ್ ಆಗ್ತಿದ್ರು.
ಹ್ಮ್
ಬಟ್ ಅವರೇನು ಜವಾಬ್ದಾರಿ ತೊಗೊಂಡು ನಾನು ಮಾಡ್ತೀನಿ ಅಂತ ಅವ್ರೇನು ಮಾತು ಕೊಟ್ಟಿದ್ರಲ್ಲಿ, ಸೊ ಅದು ಟಾಸ್ಕಲ್ಲಿ, ಸೊ ಟಾಸ್ಕ್ ಮುಗ್ದ ನಂತರ ಕೂಡ ಅವರು ಅದೇ ರೀತಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಜವಾಬ್ದಾರಿ ತುಂಬ ನನಗೆಲ್ಲ ಈ ವಾರ ತುಂಬ ಚೆನ್ನಾಗಿ ಅವರು ಕಾಣಿಸ್ಕೊಂಡು ಎಲ್ಲಿ ಎಲ್ಲಿ ವಾಯ್ಸ್ನ ರೈಸ್ ಮಾಡಬೇಕು ಅಲ್ಲಿ ರೈಸ್ ಮಾಡ್ತಿದ್ದಾರೆ. ಆಮೇಲೆ ಆಟನೂ ಕೂಡ ಚೆನ್ನಾಗಿ ಆಡಿದ್ರು. ಬಟ್ ಅವ್ರ ಅವ್ರಿಗೆ ಎಲ್ಲೋ ತುಂಬ ತುಂಬ ಕಡೆ ಅಂದರೆ ಅಂದರೆ ಮೋಸ ಆಗಿದೆ ಕೆಲವೊಂದು ವಿಚಾರದಲ್ಲಿ. ಅವ್ರ ಕ್ಯಾಪ್ಟನ್ ಚೈತ್ರ ಅವರಿಂದನೂ ತುಂಬ ಕಡೆ ಹಿನ್ನೆ ಹಿನ್ನೆಲೆ ಆಗಿದೆ.
ಹೌದು.
ಉಸ್ತುವಾರಿ ಅದೇನು ತೊಗೊಂಡಿರೋ ಅವ್ರಿಗೆ ಅವ್ರು ಅವರ ಅವ್ರ ಮುಖಾಂತರ ಸ್ವಲ್ಪ ಅದೇ ಅವರಿಂದನೂ ಹಿನ್ನೆಲೆ ತುಂಬ ಆಗಿದೆ. ಈ ಇದರಲ್ಲಿ ಏನಾಗುತ್ತೆ ಇವಾಗ ನೋಡಿ, ಒಬ್ಬ ಮನುಷ್ಯನ ಜಾಸ್ತಿ ಮೆಂಟಲಿ ಟಾರ್ಚ್ ಮಾಡಿದಾಗ ಅವ್ರಿಗೆ ಆಟ ಆಡೋದೇ ಮನಸ್ಸೇ ಹೋಗ್ಬಿಡುತ್ತೆ. ತೂ ಹೋಗಪ್ಪ, ಏನಕ್ಕಪ್ಪ ಬರಬೇಕಿಲ್ಲಿ ಅಂತ.
ಹೌದು. ಹ್ಮ್
ಅದೇನಾಗುತ್ತೆ, ನಿದ್ದೆನೂ ಬರೋದಿಲ್ಲ ರಾತ್ರಿ ಹೊತ್ತು. ಏನು ನನ್ನನ್ನು ಇಷ್ಟೊಂದೆಲ್ಲ ಟಾರ್ಗೆಟ್ ಮಾಡ್ತಿದ್ದಾರೆ, ಯಾಕೆ ಇವರೆಲ್ಲ ಯಾರು ನನ್ನ ದುಶ್ಮನಿಗಳ, ಏನು ಕತೆ ಅನ್ನೋದನ್ನು ನಿದ್ದೆನೂ ಕೂಡ ಕರೆಕ್ಟಾಗಿ ಮಾಡೋಕ್ಕಾಗೋದಿಲ್ಲ. ಸೊ ಈ ಥರ ಮೆಂಟಲಿ ಡಿಸ್ಟರ್ಬ್ ಮಾಡಿದಾಗ ಹಂಗೆ ಮಾಡಬೇಡಿ.
ಹ್ಮ್ ಹ್ಮ್
ಎಲ್ಲರ ಹತ್ರನೂ ಆಡಿ, ಎಲ್ಲರೂ ನಿಮ್ಮ ಟಾಸ್ಕ್ ನೀವು ಆಟ ಆಡಿ, ಅವ್ರ ಟಾಸ್ಕ್ ಅವರು ಆಟ ಆಡಿ, ಹಂಗಂತ ಹಾಗಂತ ಅಂದ್ಬಿಟ್ಟು ಒಬ್ಬನ್ನೇ ಇವರು ಒಬ್ಬರನ್ನೇ ಈ ರೀತಿ ಟಾರ್ಗೆಟ್ ಮಾಡೋದು, ಈ ರೀತಿ ಅವ್ರ ಮೇಲೆ ಹೆಂಗೆ ಹೆಂಗಾರು ಮಾಡಿ ಹೊರಗಡೆ ಹೋಗಬೇಕು.
ಹ್ಮ್ ಹ್ಮ್
ನೋಡಿ, ಫೋಟೋಸ್ಗೋಸ್ಕರ ಕಿತ್ತಾಡ್ತಾರೆ, ಫೋಟೋಸ್ಗೋಸ್ಕರ ವಾಯ್ಸ್ ರೈಸ್ ಮಾಡ್ತಾರೆ ಅಂತ ಹೇಳ್ತಾರೆ.
ಹ್ಮ್
ಇಲ್ಲ, ಕರೆಕ್ಟ್, ಅವ್ರು ಕ್ವಶನ್ ಮಾಡೋದೇ ಆಗಿರೋ ತಪ್ಪಾಗಾದ್ರೆ, ಕ್ವಶನ್ನೇ ಮಾಡಬಾರ್ದಾಗಾದ್ರೆ, ಕ್ವಶನ್ ಮಾಡಿಲ್ಲ ಅಂದರೆ ಫೋಟೋಸೇ ಸಿಗಲ್ಲ ಅನ್ನೋದು ಚೈತ್ರ ಅವ್ರು ಹೇಳ್ತಾರೆ.
ಹ್ಮ್ ಹ್ಮ್
ಅವ್ರು ಹೇಳಿದರು, ಓ ನಿಮಗೆ ಫೋಟೋ ಸಿಗಬೇಕು, ಅದಕ್ಕೋಸ್ಕರ ನೀವು ಈ ಥರ ಕಿರ್ಚಾಡ್ತೀರಾ, ಈ ಥರ ಕ್ವಶನ್ ಮಾಡ್ತೀರಾ ಅಂತ. ಹಾಗಾದರೆ ಕ್ವಶನ್ನೇ ಮಾಡ್ಬಾರ್ದು ಇವ್ರ ಪ್ರಕಾರ. ಇವ್ರು ಹೇಳಿದ್ದೆಲ್ಲ ಸು ಸರಿ ಅನ್ಕೊಂಡು ಸುಮ್ಮನಾಗ್ಬೇಕು ನಾವು.
ಹೌದು
ಇವರ ಅದೇ ರೀತಿ ರಜತ್ಗೂ ಹೇಳಿ, ರಜತ್ ಕ್ವಶನ್ ಎಷ್ಟೋ ಮಧ್ಯದಲ್ಲಿ ಹೋಗಿ ಮಾತಾಡ್ತಿರ್ತಾರೆ, ಅದನ್ನು ಯಾಕಪ್ಪ ನೀನು ಮಧ್ಯದಲ್ಲಿ ಮಾತಾಡ್ತೀಯ, ನೀನು ಯಾಕೆ ಇಲ್ಲಿ ಕ್ವಶನ್ ಮಾಡ್ಚೆ, ಓ ನೀನು ಫೋಟೇಜ್ಗೋಸ್ಕರ ನೀನು ಹಂಗೆಲ್ಲ ಮಾಡ್ತಿದ್ಯಾ ಅಂತ ಹೇಳ್ಬೋದಲ್ವಾ?
ಹ್ಮ್
ಹೌದು.
ಇಲ್ಲ ಬೇಡ. ಇವಾಗ ನೋಡಿ ಅವರಿಬ್ಬರು ಏನಂತ ಮೈಂಡ್ ಸೆಟ್ಟಲ್ಲಿ ಬಂದಿರ್ತಾರೆ, ಇದು ಹೆಂಗಾರು ಮಾಡಿ ಕಿತ್ತಾಕ್ಬೇಕು ಇವ್ರು, ನಾನು ಬೇಡ. ಈಗ ಇಂಡಿವಿಜುವಲ್ ಆಟ ಇಂಡಿವಿಜುವಲ್ ಆಗಿ ಆಟ ಆಡಬೇಕು ಅವರು. ಇಂಡಿವಿಜುವಲ್ ಆಗಿ ಆಟ ಆಡಿ ಜನ ನೋಡ್ತಿರ್ತಾರೆ, ಓಟ್ ಹಾಕೋರೇನು ಸುಮ್ಮನೆ ಅಲ್ಲ.
ಹ್ಮ್
ಯಾರಿಗೆ ಎಲ್ಲಿ ತಪ್ಪಾಗ್ತಿದೆ ಎಲ್ಲಿ ಕರೆಕ್ಟ್ ಆಗ್ತಿದೆ ಅಂತ ಜನ ನೋಡಿ ನೀಟಾಗಿ ಓಟ್ ಹಾಕಿ ಯಾರನ್ನ ಗೆಲ್ಲಿಸ್ಬೇಕು ಗೆಲ್ಲಿಸ್ತಾರೆ. ಬಟ್ ತುಂಬ ಜಾಸ್ತಿ ಓವರಾಗಿ ಆಗ್ತಿದ್ರೆ ಏನಾಗುತ್ತೆ, ಅವ್ರ ಮೇಲೆ ಇರೋ ಬೆಲೆನೂ ಕಡಿಮೆ ಆಗ್ಬಿಡುತ್ತೆ.
ಹೌದು.
ಜನಕ್ಕೆ ಇರೋ ಫಾಲೋವರ್ಸಲ್ಲಿ ಏನ ಏನಾಗ್ತಾರೆ, ಫಾಲೋವರ್ಸ್ ಕೂಡ ಕಡಿಮೆ ಆಗ್ತಾ ಬಂದ್ಬಿಡ್ತಾರೆ ಚೈತ್ರ ಅವ್ರಿಗೆ.
ಹ್ಮ್
ಸೊ ಅದನ್ನು ಅವ್ರು ಮಾಡ್ಕೊಬಾರ್ದು.
ಹ್ಮ್
ಅವರು ಒಬ್ಬ ಸೀನಿಯಾರಿಟಿ ಆಗಿ ಆದಮೇಲೆ ಅಲ್ಲಿ ಅವರು ಸೀನಿಯರ್ ಪರ್ಸನ್ ಅಲ್ಲೆಲ್ಲ ಇವರಿಬ್ಬರು. ಇವ್ರು ಹೆಂಗಿರಬೇಕು, ಕೆಲವೊಂದೆಲ್ಲ ಹೆಂಗೆ ಮಾಡಬೇಕು, ಹೆಂಗೆ ಆಟ ಆಡಬೇಕು. ಈಗ ಅವರು ನೋಡಿ, ನಿನ್ನ ನೀನು ಆಟ ಆಡಿದ್ರು ನಂಗೆ ಇಷ್ಟ ಆಯಿತು, ಸೊ ನಾನು ನಿನ್ನನ್ನು ಫಾಲೋ ಅಪ್ ಮಾಡ್ತೀನಿ, ನೀನು ಆಡೋದನ್ನ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ ನಾನು ಅನ್ನೋ ರೀತಿ ಇರಬೇಕು.
ಹ್ಮ್ ಹ್ಮ್ ಓಕೆ ಓಕೆ
ಬಟ್ ಹಂಗಲ್ಲ, ಇಲ್ಲಿ ಏನು ಮಾತು ಮುಂಚೆ ಹೋಗ್ಬಿಡೋದು, ಈ ಥರ ಜಗಳ ಮಾಡ್ಕೊಂಬಿಡೋದೆಲ್ಲ ಆಗ್ತಿದೆ. ಸೊ ಇದು ಮುಂದೆ ಯಾವ ರೀತಿ ತೊಗೊಂಡೋಗ್ತಾರೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗುತ್ತೆ.
ಓಕೆ ಓಕೆ ರಘುವೀರ್ ಅವರೇ, ಕೊನೆಯದಾಗಿ ಈ ವಾರ ಯಾರು ಎಲಿಮಿನೇಟ್ ಆಗಬೇಕು, ಯಾರು ಇರಬೇಕು?
ನನ್ನ ಪ್ರಕಾರ ಈ ಮಾಳು ಅವರು ಹೋಗ್ಬೋದು ಅನ್ಕೊಂತೀನಿ. ಆದರೆ ಸೂರಜ್ ಅವ್ರು ಹೋದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಅವ್ರೇನೋ ಒಂದು ರೀ ಆಟನೇ ಆಡ್ಕೊಂತ ಇಲ್ಲ. ಇವಾಗ ಏನು ಅವರೊಂದು ಸ್ಟ್ಯಾಂಡ್ ತಗೊಳ್ಬೇಕಿತ್ತಲ್ಲ, ಅದನ್ನು ಸರಿಯಾಗಿ ನಿವ ತಗೊಳ್ತಾ ಇಲ್ಲ. ಎಲ್ಲಿ ತಮಗೆ ಅನ್ಯಾಯ ಆದ್ರೂ ಅವರೊಂದು ಏನು ಮಾತಾಡ್ತಾನೆ ಇಲ್ಲ.
ನಿಜ ನಿಜ.
ಎಲ್ಲೋ ಒಂದ್ ಕಡೆ ಬೇಕು ಬೇಕಂತಲೇ ಎಲ್ಲೋ ಒಂದ್ ಕಡೆ ಒಂದು ಮಾತಾಡಿ ನಾನು ಅದನ್ನೇ ಮಾಡಿದೆ, ನಾನು ಅಲ್ಲಿ ಸ್ಟ್ಯಾಂಡ್ ತಗೊಂಡಿದ್ದೆ ಅಂತ ಹಿಂದಿನ ವಾರಗಳದ್ದೇ ಹೇಳ್ತಾರೆ. ಅದು ಬಿಟ್ಟು ಬೇರೆ ಕೆಲಸ ಮಾಡ್ತಾನೆ ಇಲ್ಲ ಅನ್ಕೊಂತೀನಿ ನನ್ನ ಪ್ರಕಾರ.
ಹ್ಮ್ okay, thank you so much.
Yes,
ಇಬ್ಬರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತುಂಬ ಚೆನ್ನಾಗಿ ಮಾತಾಡಿದ್ರು. Thank you so much.
Thank you.
thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ಬಿಗ್ ಬಾಸ್ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada news, ಸತ್ಯವೇ ಸುದ್ದಿಯ ಜೀವಾಳ.